ಪೇಂಟಿಂಗ್ ನಾನು ಯಾರ ಹತ್ರನೂ ಕಲ್ತಿಲ್ಲ, ಏನಿಲ್ಲ. ನನಗೆಲ್ಲ ಯೂನಿವರ್ಸಿಟಿನ ಜೋಗಿಮಟ್ಟಿ ಕಟ್ಟಿಗೆ ಕಡಿಯೋದು, ಅದನ್ನ ಹೊತ್ಕೊಂಬರೋದು, 2 ರೂಪಾಯಿ ಕೊಡೋರು. ಅವನ್ನ ಎಲ್ಲೆಲ್ಲೋ ಜೋಡಿಸ್ಕೊಂಡು ಕಲ್ತ್ಕೊಂತ ಬಂದೆ.
ಇದೆಲ್ಲ ಗುಬ್ಬಚ್ಚಿಗಳು ಬಂದ ಗಲೀಜು ಮಾಡಲ್ವಾ?
ಹ್ಞೂ ಸರ್, ಮಾಡಲಿ ಸರ್, ಪಾಪ ನಾನು ಕ್ಲೀನ್ ಮಾಡ್ತೀವಿ. ಸುದೀಪ್ ಸರ್, ಇದು ಮದಕರ್ನಾಯಕ ವೇಷದಲ್ಲಿರೋದು.
ಓ,
ನಾನು ಸಾಕಷ್ಟು ಪೇಂಟಿಂಗ್ ಎಲ್ಲ ಮಾಡಿಸ್ಬಿಟ್ರು. ಹಂಗಾಗಿ ನನ್ನ ಮಗಳ ಮದುವೆ ಮಾಡಿದೆ. ಇದು ಮೂರನೇ ಪೇಂಟಿಂಗ್ ಇದು.
32 ವರ್ಷದಿಂದ ಇಷ್ಟು ಡೀಟೇಲ್ಸು.
ಹ್ಞೂ ಸರ್, ಭಾಳ ಸಾಲ ಮಾಡ್ಕೊಂಡು ಜೀವನನೇ ಸಾಕಾಯ್ತಿನ ಸಾಯ್ಬೇಕು ಅನ್ನೋ ಮಟ್ಟದಾಗಲಿದ್ದೆ ನಾನು. BBMP ಅವರು ಸೂಪರ್ ಐತೆ ಕ್ಯಾರೆ ಅಂದ್ಬಿಟ್ರು ಸರ್.
ಎಷ್ಟು ಚಾರ್ಜ್ ಮಾಡಿದ್ರಿ?
ಸರ್ ಅವಾಗ ಒಂದು 6 ಲಕ್ಷ ಬಿಲ್ ಆಗಿದೆ ಸರ್.
ಸ್ನೇಹಿತರೆ, ಮತ್ತೊಮ್ಮೆ ಚಿತ್ರದುರ್ಗಕ್ಕೆ, ಕೋಟೆನಾಡಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬನ್ನಿ, ಇವತ್ತು ನಾವು ಒಬ್ಬ ವಿಶೇಷ ವ್ಯಕ್ತಿತ್ವವನ್ನು ನಾವು ನೋಡೋಣ ಸ್ನೇಹಿತರೆ. ಬಹಳನೇ ವಿಶೇಷವಾದ ವ್ಯಕ್ತಿತ್ವ ಅವರು. ಅವ್ರ ಹೆಸರು ನಾಗರಾಜ್ ಅಂತ ಹೇಳಿ ಸ್ನೇಹಿತರೆ. ನಾಗು ಆರ್ಟ್ಸ್ ಅನ್ನೋ ಮೂಲಕ ತುಂಬ ಪ್ರಖ್ಯಾತರು ಅವರು. ನಾವು ನೋಡ್ತೀವಲ್ಲ, ಕೆಲವು ಕಡೆ ಅರಣ್ಯಗಳ ಕಡೆ ಅಥವಾ ರಸ್ತೆಗಳ ಕಡೆ ಕಾಡಿನಲ್ಲಿ ಹೋದಾಗ ಕಾಂಪೌಂಡ್ ವಾಲ್ಗಳ ಮೇಲೆ ಪ್ರಾಣಿಗಳ ಚಿತ್ರ ಬರೆಯುವಂಥದ್ದು, ಪರಿಸರದ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ ಮಾಡ್ತಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರು ದುರ್ಗದ ಕೋಟೆಯ ಬಗ್ಗೆ, ಕೋಟೆಯ ಫೋಟೋಗ್ರಫಿ, ವಿಡಿಯೋಗ್ರಫಿನ ತುಂಬ ಅದ್ಭುತವಾಗಿ ಸೆರೆ ಹಿಡಿದಿಟ್ಟಿರುವಂಥವ್ರು, ಡಾಕ್ಯುಮೆಂಟೇಷನ್ ಮಾಡಿರುವಂಥವ್ರು, ದುರ್ಗದ ಮಣ್ಣಿನಲ್ಲಿ ಹುಟ್ಟು ಬೆಳೆದಂಥವ್ರು. ಮತ್ತು ದುರ್ಗದ ಹತ್ರ ಇರುವಂಥ ಜೋಗಿಮಟ್ಟಿ ಅರಣ್ಯ ಪ್ರದೇಶದಲ್ಲಿ ಕಾಡು ಪ್ರಾಣಿಗಳಿಗೆ ನೀರನ್ನು ಒದಗಿಸ್ಬೇಕು ಅಂತ ಹೇಳಿ ಅನೇಕ ಗುಂಡಿಗಳನ್ನ, ಹಳ್ಳಗಳನ್ನ ಮಾಡಿರುವಂಥವ್ರು ಅವರು ಮತ್ತು ಅವ್ರ ತಂಡ ಎಲ್ಲ ಸೇರಿಕೊಂಡು. ಈ ರೀತಿ ಪ್ರಕೃತಿ, ಪರಿಸರ, ಫೋಟೋಗ್ರಫಿ, ಚಿತ್ರಕಲೆ ಇದೆಲ್ಲದರ ಬಗ್ಗೆ ಆಸಕ್ತಿ ಇರುವಂತಹ ನಾಗರಾಜ್ ಅವ್ರನ್ನ, ದುರ್ಗದ ನಾಗು ಅವ್ರನ್ನ ನಾವು ಭೇಟಿಯಾಗೋಣ, ಅವರ ಅನುಭವಗಳನ್ನ ಸಂಗ್ರಹಿಸೋಣ. ಏನಂತೀರಿ? ಸ್ವಾಗತ ನಿಮಗೆ ಮದಕರಿ ನಾಯಕರ ಕೋಟೆ ನಾಡಿಗೆ, ಚಿತ್ರದುರ್ಗಕ್ಕೆ, ಕಲ್ಲಿನ ಕೋಟೆಗೆ ಆತ್ಮೀಯ ಸ್ವಾಗತ. ಬನ್ನಿ ಹೋಗೋಣ. ಸ್ನೇಹಿತರೆ ನೋಡಿ, ಅಲ್ಲಿ ನಿಂತಿದ್ದಾರಲ್ಲ ಅವರೇ ನಮ್ಮ ನಾಗರಾಜ್ ಸರ್ ಅವರು. ನೋಡಿ, ಇವರು ಎಂಥ ಒಳ್ಳೆ ಫೋಟೋಗ್ರಾಫರ್, ಪೇಂಟಿಂಗ್ ಆರ್ಟಿಸ್ಟ್, ಎನ್ವಿರಾನ್ಮೆಂಟಲಿಸ್ಟ್ ಅವರು, ಪರಿಸರದ ಬಗ್ಗೆ ತುಂಬಾ ಆಸಕ್ತಿ ಕಾಳಜಿ ಇರುವಂಥವ್ರು. ನಾಗಣ್ಣ ನಮಸ್ತೆ. ಸ್ನೇಹಿತರೆ, ಮೀಟ್ ಮಿಸ್ಟರ್ ನಾಗರಾಜ್ ಅವರು, ನಾಗು ಆರ್ಟ್ಸ್ ಅಂತ ಅವರು ತುಂಬಾ ಪ್ರಖ್ಯಾತರು ಸ್ನೇಹಿತರು ಚಿತ್ರದುರ್ಗದಲ್ಲಿ. ನಾವು ಸುಮಾರು 7-8 ವರ್ಷದಿಂದ ಅವ್ರನ್ನ ಭೇಟಿಯಾಗಿದ್ದೀವಿ. ಡಾಕ್ಟರ್ BL Venu ಅವರು ಡಾಕ್ಯುಮೆಂಟ್ರಿ ಮಾಡಬೇಕಾದ್ರೆ ನೀವು ಯಾವ್ಯಾವ ಕೋನದಲ್ಲಿ ಚಿತ್ರದುರ್ಗ ಕೋಟೆ ನೋಡಿದ್ದೀರಲ್ಲ, ಅದನ್ನು ಹೊರತುಪಡಿಸಿ ಅನೇಕ ಕೋನಗಳಲ್ಲಿ ಚಿತ್ರದುರ್ಗವನ್ನು ಸೆರೆ ಹಿಡಿದಿರೋಂಥವ್ರು, ಫೋಟೋಗ್ರಫಿ, ವಿಡಿಯೋ ಇತ್ಯಾದಿ ಎಲ್ಲವೂ ಸ್ನೇಹಿತರೆ. ಅಷ್ಟು ಮಾತ್ರ ಅಲ್ಲ, ಬಹಳ ಒಳ್ಳೆಯ ಚಿತ್ರಕಲಾವಿದರವರು, ಒಳ್ಳೆಯ ಪೇಂಟಿಂಗ್ ಆರ್ಟಿಸ್ಟ್ ಅವರು. ಸಂಡೂರು ಕಾಡಲ್ಲಿ, ಬಂಡೀಪುರ, ನಾಗರಹೊಳೆ ಇತ್ಯಾದಿ ಅನೇಕ ಕಾಡುಗಳಲ್ಲಿ ಗೋಡೆಗಳ ಮೇಲೆ, ಕಟ್ಟಡಗಳ ಮೇಲೆಲ್ಲ ಪ್ರಾಣಿಗಳ ಚಿತ್ರ, ಪರಿಸರಕ್ಕೆ ಸಂಬಂಧಪಟ್ಟಂಥ ಚಿತ್ರ, ಪ್ರಕೃತಿಯ ಬಗ್ಗೆ ಅರಿವನ್ನು ಮೂಡಿಸುವಂಥ ಚಿತ್ರಗಳನ್ನು ಬರೆದಿರುವಂಥವ್ರು ನಮ್ಮ ನಾಗರಾಜ್ ಅವರು. ಅಷ್ಟು ಮಾತ್ರ ಅಲ್ಲ, ಪರಿಸರ, ಪ್ರಕೃತಿ, ವನ್ಯಜೀವಿಗಳ ಬಗ್ಗೆ ತುಂಬ ಆಸಕ್ತಿ, ಪ್ರೀತಿ ಇರುವಂಥವ್ರು. ಉದಾಹರಣೆಗೆ ಜೋಗಿಮಟ್ಟಿ ಕಾಡು, ಆ ಬೆಟ್ಟಗುಡ್ಡಗಳಲ್ಲಿ ಅಲ್ಲಿರುವ ಕಾಡು ಪ್ರಾಣಿಗಳು, ಪಕ್ಷಿಗಳಿಗೆ ನೀರಿನ ಆಶ್ರಯ ಆಗಬೇಕು ಅಂತ ಹೇಳಿ ಅಲ್ಲಿ ಹೊಂಡಗಳನ್ನು ಮಾಡುವಂಥದ್ದು, ಮುಚ್ಚೋಗಿರೋ ಹೊಂಡಗಳನ್ನು ಮಣ್ಣು ತೆಗೆಯುವಂಥದ್ದು, ಇಂಥ ಎಲ್ಲ ಕೆಲಸಗಳನ್ನು ಅವರವ್ರ ತಂಡ ಸೇರಿ ಮಾಡ್ತಿರುತ್ತೆ. ಈ ರೀತಿ ಪ್ರಕೃತಿ, ಪರಿಸರ, ಚಿತ್ರಕಲೆ, ಫೋಟೋಗ್ರಫಿ ಎಲ್ಲದ್ರ ಬಗ್ಗೆ ಅಪಾರವಾದ ಆಸಕ್ತಿ ಇಟ್ಕೊಂಡ ದುರ್ಗದ ಹುಡುಗ ನಮ್ಮ ನಾಗಣ್ಣ ಸರ್. ನಮಸ್ಕಾರ ಸರ್, ಹೇಗಿದ್ದೀರಿ?
ನಮಸ್ತೆ ಸರ್. ಹಾಂ, ಚೆನ್ನಾಗಿ ಸರ್.
ಓಕೆ, ಎಲ್ಲಿ ಮನೆ?
ಸರ್ ಇದೆ ನಮ್ಮನೆ,
ಬನ್ನಿ ನೋಡೋಣ, ನಮ್ಮ ನಾಗರಾಜ್ ಅವ್ರ ಮನೆ ನೋಡೋಣ.
ಭಾಳ ಸಣ್ಣದು ಸರ್ ಮನೆ.
ಕೆಲಸ ದೊಡ್ಡದಿದೆಯಲ್ಲ,
ಬನ್ನಿ ಸರ್. ಸರ್, ನಾವು ಇಲ್ಲಿ ಮನೆ ಪಕ್ಷಿಗಳು ಬರ್ತವೆ ಸರ್. ಪಕ್ಷಿಗಳು ಗುಬ್ಬಚ್ಚಿಗಳು ಸರ್, ಅವಕ್ಕೆಲ್ಲ ಡೈಲಿ ಇಟ್ಟಿರ್ತೀವಿ.
ಪಕ್ಷಿಗಳು. ಹಾಂ, ಇದೆಲ್ಲ ಗುಬ್ಬಚ್ಚಿಗಳಿಗೆ.
ಹ್ಞೂ ಸರ್, ಗುಬ್ಬಚ್ಚಿಗಳಿಗೆ ಸರ್.
ಓ ಹೌದಾ?
ಹ್ಞೂ ಸರ್.
ಬಟ್ ಇಲ್ಲಿ ಬಂದಾಗ ಗಲೀಜು ಮಾಡಲ್ವಾ?
ಮಾಡಲಿ ಸರ್, ಪಾಪ ನಾವು ಕ್ಲೀನ್ ಮಾಡ್ತೀವಿ.
ಮಾಡ್ತೀರಿ.
ಹ್ಞೂ.
ಸೊ ನಿಮ್ಗೆ ಬೇಜಾರಿಲ್ಲ?
ಇಲ್ಲ ಸರ್, ಅವಕ್ಕಂತಲೇ ನಾವು ಮಾಡಿರೋದು.
ವಾವ್, ತುಂಬ ಜನ ಓಡಿಸ್ಬಿಡ್ತಾರೆ ಬಂದರೆ, ತುಂಬ ಜನ ಓಡಿಸ್ಬಿಡ್ತಾರೆ.
ಇವೆಲ್ಲ ಮಾಡ್ತಾರೆ. ಹಾಂ, ಇಲ್ಲ ಸರ್, ಮನೆ ಒಳಗೆಲ್ಲ ಬರ್ತವೆ ಅವೆಲ್ಲ, ಗೂಡೆಲ್ಲ ಕಟ್ಕೊಂತಿರ್ತವೆ.
ಹ್ಞೂ,
ಮತ್ತು ಗೂಡು ಮರಿ ಮಾಡ್ಕೊಂಡು ಹೋದ್ಮೇಲೆ ಮತ್ತೆ ಕ್ಲೀನ್ ಮಾಡ್ಕೊತೀವಿ.
ಮನೆ ಒಳಗಡೆ ಪಿ ಹಾಕುತ್ತೆ ಅದೆಲ್ಲ.
ಹಾಂ, ಹಾಕ್ಲಿ ಸರ್, ಅವು ಮಕ್ಕಳಿದ್ದಂಗೆ ಅಂತಲ್ಲ ಸರ್. ನಾವು ಅದಕ್ಕೆಲ್ಲ ಬೇಜಾರಾಗಲ್ಲ ಸರ್, ಯಾಕಂದರೆ ನಾವು ಚಿಕ್ಕನಿಂದನೂ ಪ್ರಾಣಿ ಪಕ್ಷಿಗಳನ್ನ ನೋಡ್ಕೊಂತ ಬಂದಿರೋದು, ಹಾಗಾಗಿ ಅದಕ್ಕೇನು ಬೇಜಾರಾಗಲ್ಲ ಸರ್.
ವಾವ್. ಹ್ಞೂ, ಸೊ ಹಕ್ಕಿಗಳಿಗೆ ಕಾಳು ನೀರು ಇಟ್ಟಿದ್ದೀರಾ?
ಹ್ಞೂ ಸರ್.
ವಾವ್.
ಬೇಸಿಗೆಲ್ಲ ಸರ್, ಈಗ ಅವಕ್ಕೆಲ್ಲ ಹೋಗ್ಬೇಕು ನೀರಿಗೆ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಮನೆ ಮುಂದೆ ಸಾಕಷ್ಟು ಬರ್ತಾವೆ.
ಹ್ಞೂ.
ಸಂಜೆ ಮಾರ್ನಿಂಗ್ ಅಂತ ಅಲ್ಲೇ ಒಂದು ಟ್ರಿಪ್ ಬಂದೋಗಿದೆ, ಇನ್ನೊಂದು ಟ್ರಿಪ್ ಬರ್ತಾವೆ.
ಓ,
ನೀವು ಬರೋಷ್ಟೊತ್ತಿಗೆ ಇನ್ನೊಂದು ಟ್ರಿಪ್ ಬರ್ತಾವೆ.
ನಿಮ್ಮಿಂದ ತೊಂದರೆ ಇಲ್ಲ ಅವು?
ಇಲ್ಲ ಸರ್, ಖುಷಿ ಆಗುತ್ತಲ್ಲ ಸರ್ ಅವೆಲ್ಲ ತಿನ್ನೋದು ನೋಡಿ, ಅವೆಲ್ಲ ಮಾಡೋದು ನೋಡಿದ್ರೆ ಕಣ್ಣಿಗೆ ಹಬ್ಬ.
ಅವಕ್ಕೂ ಗೊತ್ತು.
ಎಷ್ಟೋ ಜನ ಮನೆ ಮುಂದೆ ಓಡಿಸ್ತಾರೆ, ನಾವು ಅದು ಮಾಡೋಕ್ಕೋಗಲ್ಲ. ನಾವು ಆ ಕಡೆ ಮನೆಗಿದ್ದಾಗ ಮಂಗಗಳು ನಮ್ಮ ಮನೆ ತುಂಬ ಬರೋವು ಮಂಗಗಳು, ಎಲ್ಲಕ್ಕೂ ಬಾಳೆಹಣ್ಣು ಅದು ಎಲ್ಲ ಸಾಕಷ್ಟು ಇಡ್ತಿದ್ವಿ. ಎಲ್ಲ ನಮ್ಮ ಮನೆಗೆ ಬಂದು ಎಲ್ಲ ಮನೆಗೆ ಸೋಫಾ ಸೆಟ್ ಮೇಲೆಲ್ಲ ಕುಣಿದಾಡೋಗವು. ಆದರೆ ನಮಗೇನು ಅವು ನಮ್ಮ ಮನೆಗೆ ಇದುವರೆಗೂ ಒಂದು ತೊಂದರೆ ಕೊಡ್ತಿಲ್ಲ. ನಾವು ಆ ಮನೆ ಬಿಟ್ಟು ಬರ್ಬೇಕಾದ್ರೆ ಒಂಥರ ಆ ಮಂಗಗಳೆಲ್ಲ ಒಂಥರ ಫೀಲಿಂಗ್ ಆಗಿದ್ದು, ನಮಗೂ ಒಂಥರ ಅಳು ಬಂದಂಗೆ ಆಯ್ತು ಆ ಮನೆ ಖಾಲಿ ಮಾಡ್ಕೊಂಬಂದಾಗ.
ಮನೆ ಒಳಗಡೆ ಮಂಗ ಬರ್ತಾಯ್ತಾ?
ಹ್ಞೂ ಸರ್, ಮನೆಗಳು ಮಂಗ ಬರ್ತಿದ್ವು.
ಸೋಫಾ ಮೇಲೆ ಕುತ್ಕೊಂಡ್ಬಿಡೋದು,
ಹ್ಞೂ, ಒಳಗೆಲ್ಲ ಬರೋವು. ನಮ್ಮ ಮಕ್ಳ ಜೊತೆಗೆಲ್ಲ ಆರಾಮಾಗಿರೋವು. ಏನೇನು ಇಲ್ಲ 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 ಸರ್.
ಕಚ್ಚೋದು ಕಡಿಯೋದು ಎಲ್ಲ
ಮತ್ತು ನಮ್ಮ ಮನೆ ಬಿಟ್ಟರೆ ಮತ್ತೆ ಸುತ್ತಮುತ್ತ ಒಬ್ಬರ ಮನೆಗೆ ಹೋಗ್ತಿದ್ದಿಲ್ಲ. ನನ್ನ ಬೈಕ್ ಬರ್ತಿದ್ದಂಗೆ ಓಡ್ ಬಂದ್ಬಿಡವು ಎಲ್ಲ ಮಂಗಗಳು.
ಗುರ್ತು ಮಾಡ್ಕೊಂಡ್ಬಿಟ್ಟಿದ್ರು ನಿಮ್ಮನ್ನ.
ಹಾಂ, ಗುರ್ತು ಮಾಡ್ಕೊಂಡು ನನ್ನ ಬೈಕ್ ಸೌಂಡ್ ಕೇಳ್ತಿದ್ದಂಗೆ ಎಲ್ಲ ವೈರ್ ಮೇಲೆ ಸೀದಾ ನಮ್ಮನೆ ಸೀದಾ ಒಳಗೆ ಬರೋವು.
ನೀವು ಡೈಲಿ ಊಟ ಅದಕ್ಕೆ?
ಹ್ಞೂ ಸರ್.
ವಾ,
ಕರೋನಾ ಟೈಮ್ನಾಗೂ ಅವಕ್ಕೆ ಬಿಟ್ಟಿಲ್ಲ, ಎಲ್ಲೆಲ್ಲಿಂದನೋ ಅಂತಂದು ಅವಕ್ಕೆ ಕೊಡ್ತಾಯಿದ್ದೆ. ಒಂದು ದಿವಸ ಉಪವಾಸ ಮಾಡೋಕೆ ಬಿಟ್ಟಿಲ್ಲ ಅವಕ್ಕೆ.
ಬಟ್ ಖರ್ಚಲ್ವ ಅದು ನಿಮಗೆ?
ಇಲ್ಲ ಇಲ್ಲ ಸರ್, ಎಲ್ಲ ಫ್ರೆಂಡ್ಲಿ ಆಗ್ಬಿಟ್ಟಿದ್ದು ಒಂಥರ.
ಅಲ್ಲ, ದುಡ್ಡು ಕಾಸು ಖರ್ಚಲ್ವ ಅವಕ್ಕೆ?
ಖರ್ಚು ಸರ್ ಆಗಲಿ, ಯಾರ್ಯಾರು ಎಂತೆಂತಕ ಖರ್ಚು ಮಾಡ್ತಾರೆ. ನಾವು ಪಾಪ ಮೂಕ ಪ್ರಾಣಿಗಳಿಗೆ ಖರ್ಚು ಮಾಡಿದ್ರೆ ಅದೊಂದು ಪುಣ್ಯ ಅಲ್ಲ ಸರ್, ಅದು ಯಾರಿಗೆ ಸಿಗುತ್ತೆ ಹೇಳ್ರಿ ಆ ಭಾಗ್ಯ.
ಆ ದುಡ್ಡು ನೀವೇ ಇಟ್ಕೊಂಡಿದ್ರೆ ಹೊಸ ಬೈಕು ಕಾರ್ ತೊಗೋಬೋದು.
ನಾನು ಆ ಥರ ಮೆಂಟಾಲಿಟಿ ನನಗಿದ್ದಿದ್ರೆ ಸತಿ ದೊಡ್ಡ ಬಂಗ್ಲೆಗಿರ್ತಿದ್ದೆ, ದುಡ್ಡಿಂದ ಹೋಗಿದ್ರೆ. ನನಗೆ ಪ್ರಾಣಿ ಪಕ್ಷಿಗಳು ಅಂದ್ಕೊಂಡು ಬೆಂಗಳೂರಾಗ ಎಂತೆಂಥ ಕೆಲಸಗಳನ್ನ ಬಿಟ್ಟು ಬಂದೆ. ನನಗೆ ಚಿತ್ರದುರ್ಗ ಬಿಟ್ಟರೆ ಬೇರೆ ಪ್ರಪಂಚ ಇನ್ನೊಂದಿಲ್ಲ. ನನಗೆ ಈ ಬೆಟ್ಟ ಗುಡ್ಡ ಪರಿಸರ ಇದಷ್ಟೇ ನನಗೆ ಮುಖ್ಯ. ಕೋಟಿ ಕೊಟ್ಟರು ಸಿಗಲ್ಲ ಇಂಥದ್ದೊಂದು ನಮ್ಮೂರಲ್ಲಿ ಐತಿ ಅಂಥ ನೇಚರ್. ಅದರಿಂದನೇ ನಾವು ಇದು ಸರ್.
ಸೂಪರ್. ಬನ್ನಿ ನೋಡೋಣ ಮನೆ ಒಳಗಡೆ.
ಬನ್ನಿ ಸರ್.
ಇದೇನು ಓನ್ ಹೌಸಾ?
ಅಲ್ಲಲ್ಲ ಸರ್, ಬಾಡಿಗೆ ಮನೆ ಸರ್.
ಸ್ವಂತ ಮನೆ ಮಾಡ್ಕೊಳ್ಳಿ ನೀವು.
ಇಲ್ಲ ಸರ್, ನಮಗಿನ್ನೂ ಅಂಥ ಭಾಗ್ಯ ಸಿಕ್ಕಿಲ್ಲ ಸರ್.
ಹ್ಞೂ,
ಅದು ಮುಂದೆ ನೋಡೋಣ ಸರ್.
ಏನು ಪ್ರೊಫೆಷನ್ ತಮ್ಮದು?
ಸರ್, ನನ್ನ ಆರ್ಟಿಸ್ಟು, ಪೇಂಟಿಂಗ್ ಮಾಡೋದು, ಫೋಟೋಗ್ರಫಿ ಮಾಡೋದು.
ಹ್ಞೂ
ಫೋಟೋಗ್ರಫಿಗೆ ಏನಂತ ಲಾಭ ಇಲ್ಲ, ಅದು ನಾನು ಹವ್ಯಾಸಕ್ಕೋಸ್ಕರ ಮಾಡ್ತಿರೋದು. ಸೋಷಿಯಲ್ ಮೀಡಿಯಾದಾಗೆಲ್ಲ ಡೈಲಿ ಚಿತ್ರದುರ್ಗದ ಫೋಟೋಗಳೆಲ್ಲ ಹಾಕ್ತಿರ್ತೀನಿ.
ಹ್ಞೂ,
ಅಷ್ಟು ಬಿಟ್ಟರೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಹೊಂಡಗಳು ಕ್ಲೀನ್ ಮಾಡೋದು, ಮತ್ತು ಸಸಿಗಳು ಹಾಕೋದು ಕಾಡೊಳಗೆ, ಊರೊಳಗೇನು ಹಾಕೋದಿಲ್ಲ, ಎಲ್ಲ ಫಾರೆಸ್ಟ್ ಒಳಗಡೆ. ಹಣ್ಣಿನ ಗಿಡ ನಾವು ಎಲ್ಲಿ ಹೊಂಡ ಮಾಡ್ತೀವೋ ಅಲ್ಲೆಲ್ಲ ಹಣ್ಣಿನ ಗಿಡಗಳು ಹಾಕೊಂತೀವಿ. ಯಾಕಂದರೆ ಕಾಲಕ್ರಮೇಣ ಮರಗಳು ದೊಡ್ಡವಾಗಿ ಈ ಪಕ್ಷಿ ನೀರು ಕುಡಿಯೋಕೆ ಬಂದಾಗ ಹಣ್ಣು ಬಿಟ್ಟಾಗ ಅದಕ್ಕೆ ಹಣ್ಣು ತಿಂದು ಹೊರಗಡೆ ಹೋಗಿ ಇಕ್ಕೆ ಆಗ್ತದೆ. ಅಕ್ಕೆಯಿಂದ ಮೊಳಕೆ ಹೊಡೆದು ಮತ್ತೆ ಗಿಡ ಆಗುತ್ತೆ, ಗಿಡ ಬೆಳೆಯೋದು ಸರ್.
ಇದು ಇನ್ನೊಂದು ಗಿಡ ಬೆಳೆಯುತ್ತೆ.
ಹಂಗಾಗಿ ಇನ್ನು ಕಾಡು ಸಮೃದ್ಧಿ ಆಗುತ್ತಲ್ಲ ಸರ್.
ಹ್ಞೂ,
ಹಾಗಾಗಿ ಒಂದು 22 ವರ್ಷದಿಂದ ಅದು ಕೆಲಸ ಮಾಡ್ಕೊತ ಬರ್ತಾಯಿದ್ದೀನಿ.
ಇಲ್ಲಿ ಹೊಂಡಗಳನ್ನು ಮಾಡೋದು?
ಹೊಂಡಗಳು ಹ್ಞೂ ಸರ್, ಹೊಂಡಗಳು ಮಾಡೋದು, ಗಿಡ ಹಾಕೋದು. ಗಿಡ ಹಾಕೋದು ಈ ರೀಸೆಂಟಾಗಿ ಮಾಡಿದ್ದು ಒಂದು 3 ವರ್ಷದಿಂದ. ಅದಕ್ಕಿಂತ ಮುಂಚೆಲ್ಲ ಬರೀ ಹೊಂಡಗಳು ಕ್ಲೀನ್ ಮಾಡೋದೇ ನಮ್ಮದು.
ಹೌದನು?
ಹ್ಞೂ ಸರ್.
ಎಷ್ಟು ಎಲ್ಲೆಲ್ಲಿ ಮಾಡಿದ್ದೀರಿ ಹೊಂಡಗಳು?
ಜೋಗಿಮಟ್ಟಿಗೆ ಸರ್.
ಜೋಗಿಮಟ್ಟಿ.
ಜೋಗಿಮಟ್ಟಿ ಫಾರೆಸ್ಟ್ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲೇ ಬೇಕಾದಷ್ಟು ಹೊಂಡಗಳಿದ್ದಾವೆ, ಎಲ್ಲ ಮಾಡಿದ್ದೀನಿ ಸರ್. ಈಗಲೂ ಇಂಥ ಬೇಸಿಗೆ ಎಲ್ಲ ಕಡೆ ನೀರಿಲ್ಲ, ಆದ್ರೆ ನಾನು ಮಾಡಿರೋ ಒಂದು 3 ಕಡೆ ಅಂತೂ ಒಂದು 10 ಅಡಿ ಆಳಕ್ಕೆ ನೀರಿದಾವೆ ಸರ್.
10 ಅಡಿ ಡೀಪಲ್ಲಿ.
ಹ್ಞೂ, 10 ಅಡಿ ಆಳಕ್ಕೆ ನೀರಿದಾವೆ ಈಗಲೂ. ಇಂಥ ಬೇಸಿಗೆ ಮತ್ತು ಒಳಗಡೆ ತಲೆನೇ ಸುಟ್ಟೋಗ್ಬಿಡೋಕೆ ಅಂಥ ಬಿಸಿಲೈತೆ, ಅಂಥದ್ರಾಗೆ ಡ್ರೈ ಲ್ಯಾಂಡ್ನಾಗೆ ನೀರಿದಾವೆ ಸರ್.
ಹೌದು. ಹ್ಞೂ ಹ್ಞೂ
ಫಾರೆಸ್ಟ್ ಒಳಗಡೆ ಪ್ರಾಣಿಗಳೆಲ್ಲ ಬಂದು ನೀರು ಕುಡ್ಕೊಂಡು ಸಮೃದ್ಧಿಯಾಗಿ ಹೋಗ್ತವೆ. ಅದಕ್ಕಿಂತ ಇನ್ನೇನು ಬೇಕು ಸರ್ ನಮಗೆ?
ಹ್ಞೂ ಹ್ಞೂ
ಅದ್ರ ಖುಷಿನೇ ನಮ್ಗೆ ಖುಷಿ
ಯಾಕೆ ಅದು ಅವುಗಳು ತಾವು ನೀರು ಹುಡ್ಕೊಳ್ಳಲ್ವಾ ಅಥವಾ ಕಾಡಲ್ಲಿ ನೀರು
ಸರ್. ಈಗ ಕಾಡಲ್ಲಿ ಇರೋದು ಸರ್. ಈಗ ಹಳೆ ಕಾಲದ ಹೊಂಡಗಳು ಇರ್ತಾವೆ, ಆಗೆಲ್ಲ ಜನ ವಸತಿ ಇತ್ತು ಜೋಗಿಮಟ್ಟಿ ಒಳಗಡೆ. ಅವಾಗ ಜನ ವಸತಿ ಇತ್ತು ಸರ್.
ಇತ್ತೇನು?
ಅವಾಗೆಲ್ಲ ಅವರು ನೀರಿಗೋಸ್ಕರ ದೊಡ್ಡ ದೊಡ್ಡ ಹೊಂಡಗಳು ಆವಾಗಿನ ಕಾಲದಲ್ಲೇ ಆ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಎಲ್ಲಿ ಬಂಡೆಯಿಂದ ಸ್ಲೋಪ್ ಬರುತ್ತೋ ಅಂತ ಹೊಂಡಗಳು ಮಾಡ್ಕೊಂಡಿರೋದು. ಆ ಬಂಡೆ ನೀರು ಹಾಂ ಆ ಕಡೆ ಜೋಗಿಮಟ್ಟಿಗೂ ಸಾಕಷ್ಟು ಇದಾವೆ.
ಉದಾಹರಣೆ ಕೋಟೆ ಮಾಡಿದಾರಲ್ಲ ಆ ಥರ.
ಅಂಥವೆಲ್ಲ ಕಾಲಕ್ರಮೇಣ ಹೂಳು ಮುಚ್ಕೊಂಡು ಹೋಗಿ ಅದೆಲ್ಲ ಮುಚ್ಕೊಂಡು ಹೋಗಿದ್ದು. ಅಂಥವನ್ನೆಲ್ಲ ನಾವು ಪತ್ತೆ ಹಚ್ಬಿಟ್ಟು ಹೂಳು ತೆಗೆದಿದ್ವಿ. ಹೂಳು ತೆಗೆದ್ಬಿಟ್ಟು ಕ್ರಮೇಣ ಕ್ರಮೇಣ ನೀರು ಬರುತ್ತಲ್ಲ ಮಳೆ ಬಂದ ಮೇಲೆ, ಆ ಮಳೆ ಶೇಖರಣೆ ನೀರಾದಮೇಲೆ ಅದನ್ನು ಮತ್ತೆ ನೀರು ಪ್ರಾಣಿಗಳಿಗೆ ಬರುತ್ತಲ್ಲ, ಅದನ್ನು ಅಂಥವನ್ನೆಲ್ಲ ಹುಡುಕ್ಬಿಟ್ಟು ಕ್ಲೀನ್ ಮಾಡ್ತೀವಿ ಸರ್.
ಹ್ಞೂ
ಕ್ಲೀನ್ ಮಾಡಿಬಿಟ್ಟು ಮತ್ತೆ ಮಳೆ ಬಂದಾಗ ನೀರು ತುಂಬ್ಕೊಳ್ಳುತ್ತೆ, ಮತ್ತು ಪ್ರಾಣಿಗಳೆಲ್ಲ ಸಮೃದ್ಧಿಯಾಗಿ ನೀರು ಕುಡಿತವೆ. ಮಳೆ ಹೋದ್ರೂ 3-4 ತಿಂಗಳಂತೂ ನೀರು ಇದ್ದೇ ಇರುತ್ತೆ ಅವಕ್ಕೆ.
ಇರ್ತವೆ ಒಂದ್ಸಲ ತುಂಬಿದ್ರೆ.
ಹಾಂ ಹಾಂ, ಒಂದು ಸಲ ತುಂಬಿರಿ
ಓ, ಇಲ್ಲ ಬಹುಶಃ ಹಂಗೆ ನೀರೇನೋ ನಿಲ್ಲ ಅಂದ್ರೆ ಪ್ರಾಣಿಗಳ ಕಷ್ಟ
ಕಷ್ಟ ಆಗುತ್ತೆ ಸರ್. ಈಗ ಅರಣ್ಯ ಇಲಾಖೆ ಎಚ್ಚೆತ್ಕೊಂಡು ಅಲ್ಲಲ್ಲಿ ತೊಟ್ಟಿಗೆ ಬಾನಿಗಳು ಇಡ್ತಾರೆ, ಆದ್ರೆ ಒಳಗಡೆ ಕಾಡೊಳಗೆ ಡೀಪು ಮತ್ತು ಬೆಟ್ಟದ ಮೇಲೆಲ್ಲ ಅವ್ರು ಇಡೋಕ್ಕಾಗಲ್ಲ ಅಂಥದ್ದು ಹುಡುಕೊಂಡು ನಾವು ಎಲ್ಲ ಮಾಡಿದ್ವಿ.
ಮಾಡ್ತೀರಿ.
ಹ್ಞೂ ಸರ್. ಮತ್ತು ಅಷ್ಟು ಮೇಲೆ ಸಿಮೆಂಟು ಮಣ್ಣು ಹೊತ್ಕೊಂಡು ಹೋಗ್ಬೇಕು, ಅದೇನು ಹುಡುಗಾಟ ಮಾತಲ್ಲ. ಬೈಕಲ್ಲಾದ್ರೆ ಹೋಗಿ ಹಿಂಗೆ ಇಟ್ಟು ಅಂದ್ರೆ ಮಾಡ್ಕೊಂಬರ್ಬೋದು, ಅದು ಹಂಗಲ್ಲ. ಎಲ್ಲವೂ ಪ್ರತಿಯೊಂದನ್ನು ಹೊರ್ಬೇಕು ಮೇಲೆ.
ಹ್ಞೂ
ಒಂದು ಸಣ್ಣ ಕಲ್ಲು ತಗೊಂಡು ಹೋಗ್ಬೇಕಂದ್ರೆ ಅವ್ರು ಹತ್ತಬೇಕು, ಹೊರ್ಬೇಕು.
ಬರ್ಬೇಕು, ನಡಿಬೇಕು.
ಹಾಂ, ಸಿಮೆಂಟು ಅವೇನು ಕಮ್ಮಿ ಬರಿರ್ತಾವ, ಅವನ್ನೆಲ್ಲ ಹೊರ್ಬೇಕು. ನಮ್ಮ ತಂಡ ಅಂತೇನಿಲ್ಲ. ಇವತ್ತು ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಸೋಷಿಯಲ್ ಮೀಡಿಯಾದಾಗ ಪೋಸ್ಟ್ ಹಾಕ್ತೀನಿ, ಅದನ್ನು ನೋಡ್ಕೊಂಡು ಸಾಕಷ್ಟು ಜನ ನನ್ನ ಜೊತೆ ಕೈ ಜೋಡಿಸ್ತಾರೆ.
ಒಂದು ಸಂಸ್ಥೆ, ಆರ್ಗನೈಸೇಷನ್ನು, ತಂಡ ಅಂತಿಲ್ಲ,
ನಂದು ಇದೆ ಸರ್, ತಂಡ ಅಂತಿದೆ. ಇಂಜಿನ್ ಒಂದೇ, ಬೋಗಿಗಳು ಚೇಂಜ್ ಆಗ್ತಾ ಇರ್ತಾವೆ. ಹಂಗೆಲ್ಲ ಒಟ್ಟು ಎಲ್ಲ ಸ್ನೇಹಿತರು ಒಟ್ಟು ಬರ್ತಾರೆ, ಕೈ ಜೋಡಿಸ್ತಾರೆ. ನಾವು ಮಾಡೋ ಕೆಲಸ ಪರ್ಮನೆಂಟ್ ತಂಡ ಇಲ್ಲ
ಒಂದು ಪರ್ಮನೆಂಟ್ ತಂಡ ಇಲ್ಲ ನಿಮ್ಗೆ. ಸೊ ಏನು ಮಾಡ್ತೀರಿ? ಉದಾಹರಣೆಗೆ ಜೋಗಿಮಟ್ಟಿಲಿ ಒಂದು ಹೊಂಡ ಕ್ಲೀನಿಂಗ್ ಅಂದರೆ
ಸರ್. ಇದು ನನಗೆ ಹುಚ್ಚು, ಇದು ಮಾಡಬೇಕು ಅನ್ನೋದು. ಇನ್ನೊಬ್ಬರು ಒಂದು ದಿವಸ ಬರ್ತಾರೆ, ಒಂಥರ ಹವ್ಯಾಸಕ್ಕೋಸ್ಕರ ಬರ್ತಾರೆ, ಒಂದೆರಡು ದಿವಸ ಕಷ್ಟ ಈ ಇದಾವನಿ ಬೇಕು ಇಷ್ಟಕ್ಕೊಂದು ಬೆಳಗಿಂದ ಸಂಜೆವರೆಗೂ ಈ ಮಣ್ಣೆತ್ತದಂತ ಬಿಟ್ಟು ಹೋಗ್ತಾರೆ. ಮತ್ತು ಇನ್ನೊಬ್ಬರು ಹೊಸಬ್ರು ಬರ್ತಾರೆ, ಹಿಂಗೆ ಕರ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಏನಿಲ್ಲ, ಎಲ್ಲ ಜೊತೆಗೆ ಕೈ ಜೋಡಿಸ್ತಾರೆ ಸರ್.
Wow, very nice. ಎಷ್ಟು ವರ್ಷ? 20 ವರ್ಷದಿಂದ
20 ವರ್ಷ, 22 ವರ್ಷ ಆಯ್ತು ಸರ್ ಈ ಕೆಲಸ.
ಎಷ್ಟಿತ್ತು ಏಜ್ ತಮ್ಗೆ ಅವಾಗ?
ಏನು ಸರ್?
ಏಜ್ ಎಷ್ಟಿತ್ತು ಅವತ್ತು?
ನನಗೀಗ 55 ಸರ್.
ಅಲ್ಲ, ಅವಾಗ
ಅವಾಗೇನು ಸರ್?
30 ವರ್ಷದಿಂದ.
ಹಾಂ, 30 ವರ್ಷ.
ಓಕೆ,
ಈ ಥರ ಮಾಡ್ತಾಯಿದ್ದೀನಿ ಸರ್.
ನಡೀತಾ ಇದೆ.
ಹ್ಞೂ, ಮತ್ತು ಜಾಬ್ ಏನಿಲ್ಲ ಸರ್, ನಂದು ಪೇಂಟಿಂಗೇ.
ಉದ್ಯೋಗ ಜಾಬ್ ಏನು?
ಮತ್ತು ಪೇಂಟಿಂಗ್ ನಾನು ಯಾರ ಹತ್ರನೂ ಕಲ್ತಿಲ್ಲ, ಏನಿಲ್ಲ. ನನಗೆಲ್ಲ ಯೂನಿವರ್ಸಿಟಿನೇ ಜೋಗಿಮಟ್ಟಿ. ಯಾಕಂದರೆ ಜೋಗಿಮಟ್ಟಿಗೆ ನನಗೆ ವಿಶ್ವವಿದ್ಯಾಲಯ ಅಂದರೆ ಜೋಗಿಮಟ್ಟಿನೇ. ಯಾಕಂದರೆ ಚಿಕ್ಕವನಿದ್ದಾಗ ಒಂದು 5ನೇ ಕ್ಲಾಸ್ ಓದ್ತಿರೋವಾಗಿಂದ ನಾನು 79ರಿಂದ ಫಾರೆಸ್ಟ್ ಒಳಗಡೆ ಕಾಲಿಟ್ಟೆ ಜೋಗಿಮಟ್ಟಿಗೆ. ಅವಾಗೆಲ್ಲ ಬರೀ ನಾನು ಕಟ್ಟಿಗೆ ಕಡಿಯೋದು, ಅದನ್ನ ಹೊತ್ಕೊಂಬರೋದು, 9 ಕಿಲೋಮೀಟ್ರ್ ಹೋಗ್ಬೇಕು, 9 ಕಿಲೋಮೀಟ್ರ್ ಬರಬೇಕು, ತಂದು ಮಾರಬೇಕು. ಅದ್ರಾಗ ಬರೋದು 2 ರೂಪಾಯಿ ಕೊಡೋರು. ಆ 2 ರೂಪಾಯಿನಾಗ ಇಟ್ಕೊಂಡು ಸ್ಕೂಲ್ ಫೀಸ್ ಕಟ್ಕೊಂಡು ಅದ್ರಾಗೆ ಸ್ವಲ್ಪ ಜೋಡಿಸ್ಕೊಂಡು ಆ ಬಣ್ಣಗಳು ಎಲ್ಲಿ ಸಿಗ್ತಾವ ಅಂತ ನಮಗೆ ಗೊತ್ತಿರಲಿಲ್ಲ ಆಗಿನ ಕಾಲದಲ್ಲಿ. ಅವನ್ನ ಎಲ್ಲೆಲ್ಲೋ ಜೋಡಿಸ್ಕೊಂಡು ಕಲ್ತ್ಕೊಂತ ಬಂದಿವಿ ಸರ್. ಗೋಡೆ ಮೇಲೆ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಗೀಚೋದು, ಮತ್ತು ಸ್ಲೇಟು, ಆ ಸ್ಲೇಟ್ ಮೇಲೆಲ್ಲ ಬರೀತಿದ್ದೆ. ಸ್ಕೂಲಾಗ ಟೀಚರ್ಗಳು ನನ್ನ ಕೈ ಕೈಗೆ ಚೆನ್ನಾಗಿ ಹೊಡಿಯೋರು. ಬರೀ ಹೋಮ್ವರ್ಕ್ ಬರ್ಕೊಂಬಂದ್ರೆ ಬರೀ ಡ್ರಾಯಿಂಗ್ ಬರ್ಕೊಂಬರ್ತೀನಿ ಅಂತೇಳಿ ಕೈ ಕೈಗೆ ಸರ್ಸರಿಯಾಗಿ ಹೊಡಿಯೋರು. ಅದನ್ನೆಲ್ಲ ಒದಿಸ್ಕೊಂಡು ಒದಿಸ್ಕೊಂಡು ಈ ಮಟ್ಟಕ್ಕೆ ಬಂದೆ.
ನೀವೇ ಸ್ವಯಂ ಕಲ್ತಿರೋದು?
ಹ್ಞೂ ಸರ್, ಎಲ್ಲೂ ಕಲ್ತು, ಯಾವ ಸ್ಕೂಲು ಇಲ್ಲ ಸರ್.
ಯಾವುದೋ ಆರ್ಟ್ ಸ್ಕೂಲು ತುಂಬ ಪ್ರೊಫೆಷನಲ್ ಕಾಣೋದು ನಿಮ್ಮದು. ಭಯಂಕರ ಬಂಡೀಪುರ ನಾಗರಹೊಳೆ ಚಿತ್ರಗಳು ಅವೆಲ್ಲ
ಹ್ಞೂ ಸರ್. ಸರ್ ಅದೇ ಹೇಳಿದ್ದೀನಿ ಸರ್, ನನಗೆಲ್ಲ ಯೂನಿವರ್ಸಿಟಿನೇ ಜೋಗಿಮಟ್ಟಿ. ಆಗ ಅವತ್ತೆಲ್ಲ ಬೆಟ್ಟ ಗುಡ್ಡಗಳು ನೋಡ್ಕೊಂಬಂದಿರ್ತಲ್ಲ, ಅವಾಗ ನನ್ನ ಟೀಮ್ ಇತ್ತು, ಒಂದು 10 ಜನ ಟೀಮು. ಬರೀ ರಾತ್ರಿ ಹೊತ್ತು ಮರ ಕಡಿಯೋದು, ನಮ್ಮ ಬದುಕೆ ರಾತ್ರಿ ಹೊತ್ತು ಮರ ಕಡಿಯೋದು.
ನಿಮ್ಮ ಕೆಲಸ, ನಿಮ್ಮ ವೃತ್ತಿನೇ ಅದಾಗಿತ್ತು.
ಹ್ಞೂ, ನಮ್ಮ ಕೆಲಸ, ನಮ್ಮ ವೃತ್ತಿನೇ ಮರ ಕಡಿಯೋದು ಸರ್. ಕಾಡೊಳಗೆ ಹೋಗಿ ಮರ ಕಡ್ಕೊಂಬರೋದು.
ಏನು?
ನೈಟ್ ಬೆಳಗ್ಗೆ ಹೊತ್ತು ಹೋಗಿ ಒಣ ಕಟ್ಟಿಗೆ ಕರ್ಕೊಂಬರ್ತಿದ್ವಿ.
ಹ್ಞೂ,
ಆ ಒಣ ಕಟ್ಟಿಗೆ ಕರ್ಕೊಂಬಂದಾಗ ಅವಾಗೆಲ್ಲ ಗುಡಿಸ್ಲು ಮನೆ ಇಲ್ಲ ಸರ್. ಈಗ ಯಾರನ್ನು ಹೊಸ್ದಾಗಿ ಒಂದು ಗುಡಿಸ್ಲು ಮನೆ ಕಟ್ತಾರಂದರೆ ಬಂದು ನಮ್ಗೆ 10 ರೂಪಾಯಿ ಕೊಟ್ಬಿಡೋರು. ನಪ್ಪ ನಮ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ 2 ಗೂಟ ಬೇಕನ್ನೋರು.
ಹಾಂ, ಅದು ಗರಿ ನಿಲ್ಸಕ್ಕೆ.
ಹಾಂ, ಗೂಟ ಸರ್ ಹಿಂಗಿರುತ್ತಲ್ಲ ಗೂಟ.
ಹಾಂ ಹಾಂ,
ನಾವು ಒಂದು ನಮ್ಮದೊಂದು ತಂಡ ಇತ್ತು, ರಾತ್ರಿ ಹೊರಟೋಗ್ತೀವಿ ಸರ್ 11 ಗಂಟೆ 12 ಗಂಟೆಗೆ. ಅವಾಗೆಲ್ಲ ಸ್ಲಿಪ್ಪರ್ ಇರಲಿಲ್ಲ, ಏನಿಲ್ಲ, ಬರೀ ಕಾಲಾಗಿ ಗುಡ್ಡದಾಗ ಹೊರ್ಟೋಗೋದು.
ಬರಗಾಲಲ್ಲೇ ಕತ್ಲಲ್ಲಿ ಕಾಡ್ಗೋಗ್ಬಿಡೋದು.
ಹೊರ್ಟೋಗಿ ಫಸ್ಟೇ ಬೆಳಗ್ಗೆ ನೋಡ್ಕೊಂಬಂದಿರ್ತೀವಲ್ಲ, ಆ ಕಚ್ಚಾಕಿ ಬಂದಿರ್ತೀವಿ, ಆ ಮರ ಎಲ್ಲದ ಹುಡ್ಕೊಂಬಂದಿರ್ತೀವಿ. ಮತ್ತೆ ರಾತ್ರಿ ಹೋಗಿ ಮರ ಕಡಿತಿದ್ವಿ. ಮರ ಕಟ್ಕೊಂಬಂದು ತಪ್ಪು ಸರ್, ನಮ್ಗೆ ಗೊತ್ತಿಲ್ಲಲ್ಲ ಸರ್ ಅವಾಗ.
ಮರ ಕಡೆ ತಪ್ಪಲ್ವಾ?
ಈಗ ಬೇಕಾದಷ್ಟು ಕಡೆ ಮರಗಳು ಹಾಕ್ತಿದ್ದೀನಿ, ಗಿಡಗಳು ಹಾಕ್ತಿದ್ದೀನಿ. ಆ ತಪ್ಪಿಗೆ ಈಗ ಸಾಕಷ್ಟು ಕಡೆ ಸಾವಿರಾರು ಗಿಡಗಳು ಹಾಕಿದ್ದೀನಿ ನಾವು ಕಡಿದಿರೋ ಇದಕ್ಕೆ. ಅವಾಗೆಲ್ಲ ಫಾರೆಸ್ಟ್ ಅಷ್ಟೊಂದು ಇಷ್ಟೊಂದು ಬಿಗಿ ಇರಲಿಲ್ಲ ಸರ್ ಅವಾಗೆಲ್ಲ. ಈಗ ಗ್ಯಾಸ್ ಇದಾವೆ, ಈಗ ಯಾರಿಗೂ ಕಟ್ಟಿಗೆ ಬೇಕಿಲ್ಲ. ಅಲ್ಲೇ ಅಷ್ಟೊಂದು ನಮ್ಮ ಮನೆ ಮುಂದೆ ಒಂದು ಲೋಡ್ ಕಟ್ಟಿಗೆ ಬಿದ್ದರೂ ಯಾರು ತಗೊಂಡೋಗಲ್ಲ.
ಇವತ್ತೆಲ್ಲ ಗ್ಯಾಸ್ ಹತ್ತಿರ
ಈಗೆಲ್ಲ ಗ್ಯಾಸು. ಯಾವಾಗೆಲ್ಲ ನಾವು ಕಟ್ಟಿಗೆ 9 ಕಿಲೋಮೀಟ್ರ್ ಹೋಗ್ತಿದ್ವಿ ಒಣ ಕಟ್ಟಿಗೆ ತರಕ್ಕೆ, ನಡ್ಕೊಂಡು ಇಲ್ಲಿಂದನೇ ಗುಡ್ಡ ಹತ್ಕೊಂಡು ಹೋಗ್ತಿದ್ವಿ ಸರ್.
ನಡ್ಕೊಂಡು
9 ಕಿಲೋಮೀಟ್ರ್ ಹೋಗ್ಬೇಕಾಯ್ತು ಅವಾಗ ಕಷ್ಟ. ಅಂಥದ್ರಾಗೆ ಈಗೆಲ್ಲ ಗ್ಯಾಸ್ ಬಂದೈತಿ. ಅವಾಗ ನಮ್ಗೆ ಗೊತ್ತಿಲ್ಲದಾಗ ತಪ್ಪು ಮಾಡಿದ್ವಿ.
ರಾತ್ರಿ ಹೊತ್ತು ಹಂಗೆ ಕಾಡು ಹೋಗ್ತಿರಲ್ಲ ಬರಿಗಾಲಲ್ಲಿ, ಲೈಟ್ ಗೀಟ್ ತೊಗೊಂಡು ಹೋಗ್ತಿದ್ರ?
ಯಾವ ಲೈಟ್ ಸರ್ ಅವಾಗ, ಯಾವ ಲೈಟ್ ಹೋಗ್ತಿದ್ವಿ ಸರ್ ಅವಾಗೆಲ್ಲ.
ಮತ್ತೆ ಹೆಂಗೆ ಕಾಣುತ್ತೆ ಕಾಡಲ್ಲಿ ಕತ್ಲು?
ಅದೊಂದು ಮಂಡ ಧೈರ್ಯ.
ಅಲ್ಲ ಸರ್, ಪ್ರಾಣಿಗಳು, ಹಾವು ಇತ್ಯಾದಿ
ಹಾಂ, ಅವೇನು ಅವಾಗ ಹೆಂಗೆ ನಮ್ಗೇನು ಗುರಿ ಗೂಟ.
ಏನು ಬೇಕಾದ್ರೆ ಪುಣ್ಯ ಏನೋ
ಹ್ಞೂ ಸರ್, ಅವಾಗೇ ನಮಗೆ ಅದು ಹೆದರಿಕಿಲ್ಲ ಸರ್. ಯಾಕಂದರೆ ಓಡಾಡಿ ಓಡಾಡೋ ಒಂಥರ ನಮಗೆ ಮನೆ ಆದಂಗೆ ಆಗ್ಬಿಟ್ಟಿತ್ತು ಜೋಗಿಮಟ್ಟಿ.
ಯಾವ ಪ್ರಾಣಿಗಳು ಎದುರಾಗ್ತಿರ್ಲಿಲ್ಲ.
ಇಲ್ಲ ಸರ್, ಇಲ್ಲ ಸರ್, ನಾನೊಬ್ಬನೇ ಕಡಿತಿದ್ದಿಲ್ಲ ಸರ್, ಬೇಕಾದಷ್ಟು ಜನ ಬರೋರು ರಾತ್ರಿ ಹೊತ್ತು. ಎಲ್ಲಿ ನೋಡಿದ್ರು ಟಕ್ಕ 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 ಸೌಂಡೆ ಅವಾಗ ಜೋಗಿಮಟ್ಟಿ ತುಂಬ. ಎಲ್ಲರೂ ಮರ ಕಡಿಯಾರೆ.
ಫಾರೆಸ್ಟ್ನವ್ರು ಬೈತಾ ಇರ್ಲಿಲ್ವಾ?
ಸರ್? ಅವು ಅದೇ ಹೇಳಿದ್ನ ಸರ್, ಅಷ್ಟು ಫಾರೆಸ್ಟ್ ಅಷ್ಟೊಂದು ಬಿಗಿ ಇರಲಿಲ್ಲ ಅವಾಗ. ಅಲ್ಲೊಬ್ಬರು ಇಲ್ಲೊಬ್ಬರು ಇರೋಷ್ಟೇ. ನಾನು ಇಷ್ಟು ಅವಾಗೆಲ್ಲ ಮರ ಕಡೆ ನನಗೆ ಫಾರೆಸ್ಟ್ನವ್ರಿಗೆ ನೋಟೆಡ್ ಆಗ್ಬಿಟ್ಟಿದ್ದೆ. ನಾನು ಹಿಡ್ಕೊಂಡು ಒಂದು ಸರಿ ಜೋಗಿ ಮಟ್ಟಿಗೆ ಇದರಲ್ಲಿ ಐಬೊಳಗೆ ಕೈ ಕಾಲು ಕಟ್ಟಿ ಉಳ್ಬಿಟ್ಟಿದ್ರು. 2 ದಿನ ಕೂಡ ಹಾಕಿದ್ರು, ನೀವು ಭಾಳ ಮರ ಕಡಿತಾನಂತ. ಸ್ಟೇಷನಿಗೆ ತಗೊಂಡು ಹೋಗ್ಬೇಕಂತಿದ್ರು. ಅಷ್ಟಾಗೆ ನಮ್ಮ ಮನೆ ಹತ್ರ ಬೋರಾಯ ಅಂತಿದ್ರು, ಅದು ವಾಚ್ಮ್ಯಾನ್. ನಾನು ನೋಡ್ಕೊಂಡು ಆಮೇಲೆ ಕೈ ಕಾಲು ಬಿಚ್ಚಿದ. ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಗುಡ್ಡ ಎಳೆದು ಹಂಗಿಂದ ಈ ಕಡೆ ಊರಿಗೆ ಬಂದಿದ್ದೆ. ಮತ್ತೆ ಒಂದು ಸಲ 1-2 ತಿಂಗಳು ಆ ಕಡೆ ಹೋಗಲಿಲ್ಲ, ಗಾರೆ ಕೆಲ್ಸಕ್ಕೆ ಹೋಗ್ತಿದ್ದೆ.
ಹ್ಞೂ ಹ್ಞೂ
ಗಾರೆ ಕೆಲಸ ಸರ್, ಗಾರೆ ಕೆಲಸ, ನಲ್ಲಿ ಕೆಲಸ, ಕಬ್ಬಿಣದ ಕೆಲಸ ಇವೆಲ್ಲ ಮಾಡ್ತಿದ್ದೆ. ಹೊಲದ ಮನೆ ಕೆಲಸ, ಅದ್ರ ಜೊತೆಗೆ ಇದು ಡ್ರಾಯಿಂಗ್ ಹುಚ್ಚು.
ಕಲೆ ಬಂದ್ಬಿಡ್ತು,
ಹಾಂ, ಅವಾಗ ಯಾವ ಫಾರೆಸ್ಟ್ನವ್ರು ನನಗೆ ಬಿಗಿ ಹಾಕ್ತಿದ್ರು, ಎಲ್ಲೆಲ್ಲಿ ಸಿಕ್ನ ಅಲ್ಲೆಲ್ಲಿ ಹೊಡೆಯಕ್ಕೆ ಕತ್ಕೊಂಬಿಟ್ರು ನನಗೆ. ಏನು ಮಾಡೋದಪ್ಪ ಈಗ ಇದು, ಈಗ ಬೆಟ್ಟ ಇಲ್ದಲ್ಲೇ ನನಗಿಲ್ಲ, ಒಳಗೆ ಹೋಗೋಕೆ ಬಿಡ್ತಿದ್ದಿಲ್ಲ. ಏನು ಮಾಡೋದು ಅನ್ಕೊಂಡು ಮನೆ ಕೂತ್ಕೊಂಡಿದ್ದೆ. ಒಬ್ಬರು ABP ಅವರು ಬೆಂಗಳೂರು ಚಲೋ ಅಂತೇಳಿ ಬ್ಯಾನರ್ ಬರ್ಸಕ್ಕಂತ ಬಂದಿದ್ರು. ಅವಾಗಿಂದ ನಾನು ಸಣ್ಣ ಪುಟ್ಟ ಬರೀತಿದ್ದೆ. ಒಂದು ಬ್ಯಾನರ್ ಬರ್ಕೊಡ್ತೀನಪ್ಪ, ಒಂದು 30 ರೂಪಾಯಿ ಕೊಡ್ತೀನಿ ಅಂದರು. ನಾನು ಜನ್ಮದಾಗ 30 ರೂಪಾಯಿ ನೋಡಿದ್ದಿಲ್ಲ ಆಗಿನ ಕಾಲ. 2 ರೂಪಾಯಿ 3 ರೂಪಾಯಿ ಕಟ್ಟಿಗೆ ಹೊರಗೆ ಹೋಗ್ತಿದ್ದೆ. 30 ರೂಪಾಯಿ ತಂದು ನನ್ನ ಕೈ ಕೊಟ್ಟರು ಸರ್.
ದೊಡ್ಡ ಅಮೌಂಟ್
ಹಾಂ, ದೊಡ್ಡ ಅಮೌಂಟ್ ಅವಾಗ 30 ರೂಪಾಯಿ. 1 ರೂಪಾಯಿ 50 ಪೈಸೆಗೆಲ್ಲ ಒಂದು ಮಸಾಲೆ ದೋಸೆ ಸಿಗೋ ಟೈಮ್ ಅದು. 30 ರೂಪಾಯಿ ಕೊಟ್ಟರು ಸರ್. ನನಗೆ ಖುಷಿ ಅಂದರೆ ಹಂಗಲ್ಲ, ಅವತ್ತು ನಾನೇ ರಾಜ. 30 ರೂಪಾಯಿ ಕೊಟ್ಟಟ್ಟಿಗೆ ಅವತ್ತು ನಾನೇ ರಾಜ. ಎಲ್ಲ ನೀಲಿ ಪುಡಿ ಅದೆಲ್ಲ ತಂದು, ಅವಾಗ ಬ್ರಷ್ ಎಲ್ಲಿ ಸಿಗೋದು ನನಗೆ ಗೊತ್ತಿರಲಿಲ್ಲ. ಹಂಚಿ ಕಡ್ಡಿ ಬರುತ್ತಲ್ಲ, ಹಂಚಿ ಕಡ್ಡಿಗೆ ತಂದು ಇದು ಹತ್ತಿನ ಸುತ್ತಾರ್ಕೊಂಡು ಅದನ್ನ ಎತ್ಕೊಂಡು ಬ್ಯಾನರ್ ಬರ್ತಿದ್ದೆ. ಅದೇ ಅವಾಗ ಸೂಪರ್ ಆಗಿತ್ತು, ಇಟ್ಟಾಗ್ಬಿಡ್ತೆ.
ಹಿಟ್ಟಾಗ್ಬಿಡ್ತದು.
ಬೆಂಗಳೂರು ಚಲ ಅಂತ ಬರ್ಕೊಟ್ಟಿದ್ದೆ. ಅವ್ರು ABP ಅವರು ಸಿಕ್ಕಾಪಟ್ಟೆ ಅವಾಗೆಲ್ಲ ಪ್ರೋಗ್ರಾಮ್ಗಳು ಮಾಡ್ತಾಯಿದ್ರು, ತಂದು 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 ಕೊಡೋರು. ಆವಾಗ ನಾನು ಫಾರೆಸ್ಟ್ ಬಿಟ್ಟೆ, ಕಟ್ಟಿಗೆ ಕಡೆ ಬಿಟ್ಟೆ, ಈ ಬಣ್ಣದ ಬದುಕಿಗೆ ಹೊರಟೋದೆ.
ಇವತ್ತು ನಾಗೋ
ನಾನು ಸರ್.
ಬನ್ನಿ ತೋರಿಸಿದ್ದು ಎಲ್ಲಿದೆ ನಿಮ್ದು ಸೆಟಪ್ ಎಲ್ಲ?
ಹ್ಞೂ ಬನ್ನಿ ಸರ್. ನನ್ನ ಶಾಪ್ ಇರೋದು ಅಲ್ಲಿ ಸರ್, ಇಲ್ಲಿ ಮನೆ ಒಳಗೆಲ್ಲ ವರ್ಕ್ ಮಾಡೋಕ್ಕಾಗಲ್ಲ. ಇವೆಲ್ಲ ತಂದು ತಂದು ಇಟ್ಕೊಂಡು ಸರ್, ಇವೆಲ್ಲ ಮಾಡೋಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ ನನಗೆ, ಯಾಕಂದರೆ ಫಾರೆಸ್ಟ್ನಾಗೆ ಬಿಸಿ ಇರ್ತಿದ್ದೆ.
ಹಾಂ ಹಾಂ
ಇದು ಸುದೀಪನ್ ಸರ್, ಇದು ಮದಕರ್ನಾಯಕ ವೇಷದಲ್ಲಿರೋದು.
ಓ, ಇದೇ ಬರ್ದಿರೋದು ಸುದೀಪ್ ಅವ್ರನ್ನ ಮದಕರಿ ನಾಯಕರ ಗೆಟಪಲ್ಲಿ.
ಹಾಂ, ನಾನೇ ಬರ್ದಿರೋ ಸರ್ ಸುದೀಪು. ಹಾಂ, ವೇಷದಲ್ಲಿ ಬರ್ದಿದ್ದು ಸರ್.
ಓಕೆ, ಏನು ಚಿತ್ರ ಅಂತಾರೆ ಇದಕ್ಕೆ?
ಆಯಿಲ್ ಪೇಂಟಿಂಗ್ ಸರ್ ಇದು.
Oil painting.
ಹಾಂ ಸರ್, ನಾನೇ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾಡಿದ್ದಿದ್ದು.
ಓಕೆ, ಇದು ಸೂಪರ್ ಇದೆ ಸರ್. ಬತೇರಿ, ಕಾಳೆ ಬತೇರಿ,
ಅಲ್ಲ ಸರ್, ಇದು ತುಪ್ಪದ ಕೊಳ. ಹಾಂ, ಇದು ಕಾಳೆ ಬೇತೆ ರೀ.
ತುಪ್ಪದ ಕೂಡ ಬತ್ತೇರಿ, ಕಾಳೆ ಬತ್ತೇರಿ ಇದು. ಓಕೆ, ಓ ನೈಸ್, ಸಖತ್ತಾಗಿದೆ ಸರ್ ಫಿನಿಶಿಂಗು, ಫೋರ್ಸ್ ಎಲ್ಲ.
ಹ್ಞೂ ಸರ್,
ಸೊ ಇದೆಲ್ಲ ಯಾರೋ ಗುರು ಇಲ್ಲದೆ ಕಲ್ತಿರೋದು ನೀವು.
ಗುರುಲ್ದಲ್ಲೇ ಕಲ್ತಿಲ್ಲ ಸರ್. ಅದೇ ಹೇಳಿ ಸರ್, ಹುಚ್ಚು ನನ್ನ ಅಲ್ಲಿವರೆಗೆ ತಗೊಂಡು ಬಂದೈತೆ.
ಸೂಪರ್, ಚೆನ್ನಾಗಿದೆ. ನೆಕ್ಸ್ಟ್.
ಏನಾನೋ ಒಂದು ಕಲಿಬೇಕಂದ್ರೆ ಏನಂದರೆ ಬಿಡ್ತಿದ್ದಿಲ್ಲ. ನಾನು ಫಸ್ಟು ಇದಕ್ಕಿಂತ ಹಿಂದೆ ನಾನು ಜಿಮ್ನಾಸ್ಟಿಕ್ ಪ್ಲೇಯರ್ ಸರ್.
ಹಾಂ
ಜಾಕಿ ಚಾನ್ ಏನು ಸ್ಟೆಂಟ್ ಮಾಡ್ತಾನೋ ಅದಷ್ಟು ಮಾಡ್ತಿದ್ದೆ ನಾನು. ಅದಲ್ಲ ಸರ್, ಬಿಲ್ಡಿಂಗ್ ಮೇಲೆ ಎಗರೋದು, ಮತ್ತು ಇಲ್ಲಿ ಗಾಳಿ ಗೊಬ್ಬರ ಐತಲ್ಲ ಅದ್ರ ಮೇಲೆ ತ್ರಿಬಲ್ ರೋಲ್ ಹಾಕಿ ಕೆಳಗೆ ಬೀಳ್ತಿದ್ದೆ.
ಹ್ಞೂ ಹಾಂ
ಅವಾಗ ಮೀಡಿಯಾ ಗಿಡಿಯಾ ಏನಿರಲಿಲ್ಲ.
ಯಾವ್ದು ಗಾಳಿ ಗೊಬ್ಬರ?
ಗಾಳಿ ಗೊಬ್ಬರ ಸರ್, ತ್ರಿಬಲ್ ರೋಲ್ ಸರ್.
ಆ ಮುರುಘಾ ಮಠಕ್ಕೆ ಹೋಗೋ ದಾರಿಲಿ ಇದೆಯಲ್ಲ.
ಹ್ಞೂ, ಮೇಲಿದೆಲ್ಲ ತ್ರಿಬಲ್ ರೋಲ್ ಸರ್, ಹಿಂಗೆ ಲ್ಯಾಂಡ್ ಆಗ್ತಿದೆ ಕೆಳಗೆ.
ಹಾಂ, ಗಾಳಿ ಗೊಬ್ಬರದ ಮೇಲೆ ಹಾರೋದು 3 ರೌಂಡು.
ಆರ ಸರ್, ಬ್ಯಾಕ್ ಸೈಡ್ ತ್ರಿಬಲ್ ರೋಲಾಗಿ ಕೆಳಗೆ ಬೀಳ್ತಿದ್ದೆ ಸರ್, ಬ್ಯಾಕ್ ಹಿಂಗೆ. ಆವಾಗ ಮೀಡಿಯಾ ಇರಲಿಲ್ಲ, ಫೋಟೋಗ್ರಫಿ ನಮ್ಗೆ ಗೊತ್ತಿರಲಿಲ್ಲ. ಆವಾಗ ಕಲ್ದಾಗ ಹಂಗಿತ್ತು. ಅವಾಗೆಲ್ಲ ನಾವು ಮೀಡಿಯಾಗಿದ್ದರೆ ನಾವೇ ಸೂಪರ್ ಸ್ಟಾರ್ ಆಗ್ತಿದ್ವಿ.
ಸೂಪರ್ ಸ್ಟಾರ್ ನೀವು.
ಏನು ಮಾಡ್ಸರ್ ನಮ್ಮ ಈಗ ಆಗಲ್ಲ sir, open heart surgery operation ಆಗೈತೆ, ಆಪ್ರೇಷನ್ ಆಗ್ಬಿಟ್ಟೈತೆ.
ಈಗ ಬನ್ನಿ ಜಂಪು. ಹೌದಾ? ವಾ, ಇದು ನಿಮ್ಮದೇ ಪೇಂಟಿಂಗ್?
ಹ್ಞೂ, Painting sir, oil paint sir.
ಇದು oil paint. ಏನಿದು
ಇದು ಇದು ಸರ್ ಒಂಟಿಕಲ್ ಬಸವಣ್ಣ.
ಒಂಟಿಕಲ್ ಬಸವಣ್ಣ.
ಹ್ಞೂ ಸರ್.
ಹ್ಞೂ ಹ್ಞೂ ಹೆಂಗೆ ಇಮ್ಯಾಜಿನ್ ಮಾಡ್ತಾರೆ ಇದು ಈ ಥರ ಬರೀ?
ಸರ್ ಫೋಟೋಗ್ರಫಿ ಮಾಡ್ಕೊಂಡ್ಬಂದು ಮನೇಲಿ ಮಾಡೋದು. ಯಾಕಂದ್ರೆ ಇದು ಒಂದೇ ದಿನಕ್ಕೆ ಎರಡು ದಿನಕ್ಕೆ ಬರೆಯೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಒಂದು 20 ದಿನ ಟೈಮ್ ಬೇಕಿದು ವರ್ಕ್ ಮಾಡೋಕ್ಕೆ. ಹಾಂ, 20-25 ದಿವಸ ಬೇಕು ಸರ್.
25 ದಿವಸ. ಹ್ಞೂ
ಯಾಕಂದ್ರೆ ದಿನ ಎಲ್ಲ ಮಾಡೋಕ್ಕಾಗಲ್ಲ, ಮೂಡ್ ಬಂದಂಗೆ ಮೂಡ್ ಬಂದಂಗೆ ಸ್ವಲ್ಪ ಸ್ವಲ್ಪನೇ ಮಾಡ್ಬೇಕಿದು.
ಮಾಡ್ತೀರಿ.
ಹ್ಞೂ ಸರ್.
ಓಕೆ, ಸೊ ಇದನ್ನು ಇದೇ ಫ್ರೇಮ್ನ ಫೋಟೋ ಮಾಡ್ಕೊಂಡು ಬಂದಿರ್ತೀರಿ, ಸೇಮ್ ಫೋಟೋಗ್ರಫಿ ತಂದು ಅದು ಇಟ್ಕೊಂಡು ಬರೀತೀರಿ ರೆಫರೆನ್ಸ್.
ಹಾಂ, ಫೋಟೋ ಮಾಡಿರ್ತೀವಿ. ಹಾಂ ಹ್ಞೂ ಸರ್, ಹ್ಞೂ ಸರ್. ಹ್ಞೂ, ಯಾಕಂದ್ರೆ ಅಲ್ಲೇ ಕೂತ್ಕೊಂಡು ಬರೆಯೋಕ್ಕಾಗಲ್ಲ, ಇದು ಆಯಿಲ್ ಪೇಂಟಿಂಗ್ ಭಾಳ ಟೈಮ್ ತಗೊಳುತ್ತೆ.
ಓಕೆ,
ಹಂಗಾಗಿ ಕೂತ್ಕೊಂಡು ಮನೆಯಲ್ಲೇ ಮಾಡೋದು ಇದು.
ಓ ಸೂಪರ್.
ಇನ್ನು ನನ್ನ ಶಾಪಲ್ಲಿ ಇನ್ನೂ ಬೇಕಾದಷ್ಟು ಇದ್ದಾವೆ, ಭಾಳ ತುಂಬ ವರ್ಕ್ ಇತ್ತು. ಲಾಸ್ಟ್ ಟೈಮ್ ನಮ್ಮ ಫ್ರೆಂಡ್ ಒಬ್ಬರು ನನ್ನ ಮಗಳ ಮದುವೆ ಟೈಮ್ನಲ್ಲಿ ಅಷ್ಟು ಪೇಂಟಿಂಗ್ ಸೇಲ್ ಮಾಡಿಸ್ಬಿಟ್ರು.
ಮಾಡಿಸ್ಬಿಟ್ರು.
ಹ್ಞೂ ಸರ್, DSP ಅವರು ಲೋಕಾಯುಕ್ತದವ್ರು ಈಗ ಬೆಂಗಳೂರಲ್ಲಿ, ಅವರು ಇಲ್ಲಿ ಚಿತ್ರದುರ್ಗದಾಗಿದ್ದರು, ಬಸವರಾಜ್ ಮುಗ್ಗಮ್ಮ ಅಂತೇಳಿ. ನಾನು ಸಾಕಷ್ಟು ಪೇಂಟಿಂಗ್ ಎಲ್ಲ ಮಾಡಿಸ್ಬಿಟ್ರು ಸರ್.
ಎಷ್ಟು ಕುಳಿದೆ ಎಲ್ಲ
ಎಲ್ಲ ಒಂದು 20-25 ಸಾವಿರಕ್ಕೆಲ್ಲ ಮಾಡಿಸಿದ್ರು. ಒಂದು 10-15 ಪೇಂಟಿಂಗ್ ಇತ್ತು.
ಒಂದೊಂದು ಪೇಂಟಿಂಗ್?
ಹಂಗಾಗಿ ನನ್ನ ಮಗಳ ಮದುವೆ ಮಾಡಿದೆ.
ಓ, ಚಿತ್ರ ಬರೆದೆ,
ಹ್ಞೂ, ಚಿತ್ರದುರ್ಗ ಸರ್. ಮತ್ತು ಈ ವೃತ್ತಿ ಬಿಟ್ಟರೆ ನನಗೇನಿಲ್ಲ, ವರಮಾನ ಬೇರೆ ಹೊಲ ಗಿಲ ಏನಿಲ್ಲ. ಇದರಿಂದಲೇ ನಾನು ಬದುಕು ಕಟ್ಕೊಂಡಿರೋದು.
ಬಣ್ಣ.
ಬಣ್ಣನೇ ಸರ್. ಫಸ್ಟಿಗೆ ನಾನು ಚಿಕ್ಕ ವಯಸ್ಸಿನ ಏನು ಬಣ್ಣ ಹಿಡ್ದ ಅದೇ ಲೈಫ್ ಟೈಮ್ ನಾನು ಪೂರ್ತಿ ಬಣ್ಣನೇ.
Very nice,
ಮುಂದೆ ನನಗೆ ಯಾವುದೂ ಇಲ್ಲ, ಇದೆ ಸಾಯೋ ತನಕನೂ ಇದೆ, ಇದೇ ವೃತ್ತಿ.
great, ಸೂಪರ್.
ಇದು ಕಾಡು,
ಸೊ ಅನ್ನಕ್ಕೆ ಇದು ಆತ್ಮ ಸಂತೋಷಕ್ಕೆ ಕಾಡು.
ಕಾಡು. ಹ್ಞೂ ಸರ್. ಅವೆರಡು ಎರಡು ಕಣ್ಣಿದ್ದಂಗೆ. ನೀವೆಲ್ಲ ಮನೆಗೆ ಇಟ್ಕೊಳಕ್ಕೆ ಜಾಗಿಲ್ಲ ಸರ್, ಚಿಕ್ಕದ ಮನೆ,
ಉಲ್ಟಾ ಇದೆ.
ಚಿಕ್ಕದ ಮನೆ, ಅವೆಲ್ಲ ಇಟ್ಕೊಳಕ್ಕೆ ಹಾಳಾಗ್ಬಿಡ್ತಾವೆ.
ಹ್ಞೂ, ಸಂಪಿಗೆ ಸಿದ್ದೇಶ್ವರ.
ಹ್ಞೂ ಸರ್. ಇವೆಲ್ಲ ಒಂದು ಸ್ವಲ್ಪ ದೂರ ಇಟ್ಕೊಂಡು ನೋಡಿದ್ರೆ ಪೇಂಟಿಂಗ್ ಯಾವಾಗಲೂ ಒಂದು 10 ಅಡಿ ಡಿಸ್ಟೆನ್ಸಾಗಿ ನೋಡ್ಬೇಕು. ಆದರೆ ನಮ್ಮ ಮನೆ ಕಮ್ಮಿ.
ಹೌದೇನು? ಒಂದು ನಿಮಿಷ ಕೊಡಿ. ಅದೇ ಮದಕರಿ ನಾಯಕರ ಪಟ್ಟಾಭಿಷೇಕ.
ಹೌದು ಹೌದು ಸರ್, ಹೌದು ಸರ್. ಹೊರಗಡೆ ಹೊರಗಡೆ ಹೊರಗೆ ಭಾಗ ಇದು.
ಓಕೆ, ಸೂಪರ್ ಆಗಿದೆ, ವೆರಿ ನೈಸ್. 92, 32 ವರ್ಷದಿಂದ.
ಹ್ಞೂ ಸರ್.
ಅಲ್ಲ, ನಿಮ್ಮ ಮೊದಲ ಪೇಂಟಿಂಗಾ?
ಅಲ್ಲ, ಇದು ಮೂರನೇ ಪೇಂಟಿಂಗ್, ಇದು ಮೂರನೇ ಪೇಂಟಿಂಗ್ ನೋಡಿರಿ.
ಮೂರನೇದು. ವಾವ್.
ಈಗ ಯಾರನ್ನ ಡಿಪ್ಲೊಮಾ ಮಾಡಿರ್ತಾರಲ್ಲ, ಮಾಡ್ತೀರಿ ನೋಡೋಣ.
ಹಾಂ, ಅದೇ ಈ ಶಾಲೆ, ಆರ್ಟ್ ಸ್ಕೂಲ್ಗಳು.
ಹಾಂ, ಶಾಲೆ ಕರ್ಕೊಂಡು ಮಾಡ್ತೀವಿ ಸರ್. ಹ್ಞೂ, ಮಾಡಿಸ್ರಿ.
ಓಕೆ, ಒಂದು ಕುದುರೆ ಮೇಲೆ ಸಿಂಹ ಹತ್ತಿ ತಿಂತಾ ಇರೋದು.
ಹಾಂ ಹ್ಞೂ ಸರ್. ಇದು ಇಮ್ಯಾಜಿನೇಷನ್ ಅಲ್ಲ, ಒಂದು ಪೋಸ್ಟ್ ಇತ್ತು ಸಣ್ಣದು, ಅದು ನೋಡ್ಕೊಂಡು ನಾನು ಅವಾಗ ಹುಚ್ಚಲ್ಲ ಒಂದು ವಾರಕ್ಕೆ ಬರ್ದಿದ್ದೆ ಅವಾಗ.
ಹಾಂ, ಮತ್ತು ನೋಡಿ, ಆ್ಯಕ್ಚುಲಿ ನೀವು ಅವಾಗಲೇ ತುಂಬ ಡೀಟೇಲಿಂಗ್ ಮಾಡಿದ್ದೀರಿ ಅಲ್ವಾ?
ಹ್ಞೂ ಸರ್.
ಅಲ್ಲ,
ನೋಡಿ ಸರ್, ಕಣ್ಣು ಹೋಗೋದು.
ಕಣ್ಣು ಮತ್ತು ಆ ಕುದುರೆಯ ಇದು ಮಾಂಸಖಂಡಗಳು, ಆ ನರ ಎಲ್ಲ ಬರೆದಿದ್ದೀರಿ, ಅದ್ರ ಬಾಲ ಡೀಟೇಲು. 32 ವರ್ಷದಿಂದನೇ ಇಷ್ಟು ಡೀಟೇಲ್ಸು.
ಹ್ಞೂ ಸರ್.
ಓ ಗಾಡ್.
ಅಥವಾ ಆವತ್ತಿನ ಫ್ರೇಮ್ ಇದು
ಹಾಂ, ಹೋಗ್ತೀನಿ ಸರ್. ಹಾಗೆ ಐತೆ ಅದು ತೆಗೆದು.
ತೆಗೆದು.
ಹ್ಞೂ ಸರ್, ಲೀಟ್ ಸರ್ ಇರೋದು.
ಹಾಂ
ಇನ್ನು ಇದ್ದಾವೆಲ್ಲ ಅಲ್ಲಿ ನನ್ನ ಶಾಪಲ್ಲಿದೆ ಸರ್. ಅವೆಲ್ಲ ಪೇಂಟಿಂಗ್ ಎಲ್ಲ ಇಲ್ಲಿ ಮನೆಗೆ ಮಾಡೋಕ್ಕಾಗಲ್ಲ, ವಾಸನೆ ಜಾಸ್ತಿ ಅಲ್ಲ.
ಹ್ಞೂ ಹಾಂ, ಬಣ್ಣ.
ಹಾಂ, ಬಣ್ಣದ ವಾಸನೆ. ಹ್ಞೂ
ಸೊ ಅದ್ರ ನಿಮ್ದು ಅಂಗಡಿ ಇದೆಯಾ
ಹ್ಞೂ ಸಣ್ಣದೊಂದು ಇಂಥದ್ದೊಂದು ರೂಮ್ ಐತೆ ಸರ್, ಅಲ್ಲಿ ಕೋರ್ಟ್ ಹತ್ರ ಐತೆ ಸರ್.
ಇಲ್ಲಿ? ಕೋರ್ಟ್ ಹತ್ರ.
ಹ್ಞೂ, ಅಲ್ಲಿ ಅಲ್ಲಿ ಒಂದು 15-16 ವರ್ಷದಿಂದ ಅಲ್ಲಿದ್ದೀನಿ ಸರ್.
ಓಕೆ, ಅದು ಎಷ್ಟು ವರ್ಷ ಮಾಡ್ತಾರೆ?
ಅಲ್ಲಿ ಜಾಸ್ತಿ ಇರಲ್ಲ, ಮೂಡ್ ಬಂದಾಗ ಮಾತ್ರ ರೂಮಿಗೆ ಹೋಗ್ತೀನಿ ವರ್ಕ್ ಮಾಡೋಕ್ಕೆ. ಇನ್ನು ಬಾಕಿ ಟೈಮೆಲ್ಲ ಅದು ಕ್ಲೋಸ್ ಅದು.
ನಿಮ್ಗೆ ಯಾರನ್ನ ಆರ್ಡರ್ ಕೊಡ್ಬೇಕಾದ್ರೆ
ಫೋನ್ ಕಾಂಟ್ಯಾಕ್ಟ್ನಾಗ ಕೊಡ್ತಾರೆ, ಅಲ್ಲಿಗೆ ಬರ್ತಾರೆ ಸರ್.
ಬರ್ತಾರೆ.
ಹ್ಞೂ, One man army sir.
ನೀವು one man army.
ಯಾರನ್ನೂ ಜೊತೆಗೆ ಇಟ್ಕೊಳಲ್ಲ. ಯಾವುದೇ ಎಷ್ಟೇ ದೊಡ್ಡ ಪೇಂಟಿಂಗ್ ಆಗಿರಲಿ ನಾನೊಬ್ಬನೇ ಮಾಡಿದೆ. ಅಲ್ಲಿಗೂ ಒಂದು BBMPದು ಒಂದು ಮಲ್ಲೇಶ್ವರಂ ಅಂಡರ್ ಪಾಸ್ ಇದೆಯಲ್ಲ, ಈ ಜನರಲ್ ತಿಮ್ಮ ಹಾಸ್ಪಿಟ್ಲ್ ಮುಂದ್ಗಡೆ ಒಂದು ದೊಡ್ಡ ಬ್ರಿಡ್ಜ್ ಕೆಲಸ ನನಗೆ ಸುಮಾರು ಒಂದು 15 ವರ್ಷದಿಂದ ಕೊಟ್ಟಿದ್ದರು.
ಹ್ಞೂ ಹಾಂ ಹಾಂ ಹಾಂ, ಅದೇ ಬ್ರಿಡ್ಜು ಅಂಡರ್ ಪಾಸ್ ಎಲ್ಲ ಪೇಂಟ್ ಮಾಡ್ತಾರಲ್ಲ.
ಬ್ರಿಡ್ಜ್ ಹಾಂ ಅಂಡರ್ ಪಾಸ್, ಹ್ಞೂ ಪೇಂಟಿಂಗ್.
ಹಾಂ,
ನಾನು ಅದನ್ನೇನೋ ಸಣ್ಣ ಯಾವುದೋ ಒಂದು ಕರೆಸಿದ್ರು, ಬರಪ್ಪ ಒಂದು ಪೇಂಟಿಂಗ್ ಮಾಡೋದೈತೆ ವರ್ಕು ಅಂತ ಬೆಂಗ್ಳೂರಿಗೆ ಹೋಗಿದ್ದೆ. ಅವಾಗ ನನ್ನ ಕೈಯಾಗ ದುಡ್ಡು ಇರಲಿಲ್ಲ, ಏನಿಲ್ಲ, ಭಾಳ ಸಾಲ ಮಾಡ್ಕೊಂಡು ಜೀವನನೇ ಸಾಕಾಯ್ತಿನ ಸಾಯಬೇಕು ಅನ್ನೋ ಮಟ್ಟದಾಗಲಿದ್ದೆ ನಾನು. ಯಾವುದೋ ಚಿಕ್ಕ ಕೆಲಸ ಹೇಳ್ತಾರಂತ ಹೋಗಿದೆ. ಬ್ರಿಡ್ಜ್ ಹತ್ರ ನಿಂತ್ಕೊಂಡಿದ್ದೆ ಮೇಲೆ ಅಂಡರ್ ಪಾಸ್ ಬ್ರಿಡ್ಜ್ ಮೇಲೆ. ಅವಾಗ ಕಾಂಟ್ರಾಕ್ಟ್ದಾರರು ಬಂದರು, ನೋಡಪ್ಪ ನೋಡಿದೆ ಅಂದರು. ಹ್ಞೂ ನೋಡಿದೆ ಸರ್, ಪಕ್ಕದಲ್ಲಿ ಸಣ್ಣ ಕಾಂಪೌಂಡ್ ಐತಿ ಇದಾ ಅಂದರು. ಅದಲ್ಲಪ್ಪ ಇಲ್ಲಿ ಕೆಳಗಡೆ ಇದೆ ನೋಡು ಬ್ರಿಡ್ಜು, ಇದು ಮಾಡ್ಬೇಕು ಅಂತಂದ್ರು. ನನಗೆ ಒಂದೇ ಸರಿ ಗಾಬರಿ ಆಗ್ಬಿಡ್ತು ಸರ್. ಅದು ಒಂದು ನೋಡಿದ್ರೆ ಒಂದು 3/4 ಕಿಲೋಮೀಟ್ರ್ ಐತೆ ಬ್ರಿಡ್ಜು, ಒಂದು 25 ಅಡಿ 30 ಅಡಿ ಮೇಲೆ ಹೈಟ್ ಐತೆ ಅದು. ಅದು ಕೆಲಸ ಮಾಡೋದೇನು ಹುಡುಗಾಟ ಅಲ್ಲ. ಯಾಕಂದರೆ ಅಲ್ಲಿ ಆಲ್ರೆಡಿ ತಮಿಳ್ನಾಡವ್ರೆ ಭಾಳ ಜನ ಬಂದು ನೋಡ್ಕೊಂಡು ಹೋಗಿದ್ರು. ನನ್ನ ಕೈಲಿ ಆಗಲ್ಲ ಆಗಲ್ಲ ಇದ್ರ ಮೇಲೆ ಡಿಸೈನ್ ಮಾಡೋಕೆ. ಅಂದರೆ ಪ್ಲೈನ್ ಗೋಡೆ ಅಲ್ಲ ಅದು, ಮೋಲ್ಡು. ಹಿಂಗೆ ಮೋಲ್ಡ್ ಬರುತ್ತೆ, ಮತ್ತು ಒಂದು 2 ಅಡಿ ವಾಲ್ ಬರುತ್ತೆ, ಮತ್ತು ಮೋಲ್ಡ್ ಬರುತ್ತೆ. ಇದ್ರಾಗ ಏನು ವರ್ಕ್ ಮಾಡಬೇಕು? ನನಗೆ ತಲೆ ಕೆಟ್ಟೋಗ್ಬಿಡ್ತು. ಅವರು ಯೋಚನೆ ಮಾಡಪ್ಪ ನೋಡು, ಅವಕಾಶ ನಿನಗೆ ಒಳ್ಳೇದು ಬಂದೈತೆ ಅಂತಂದರು. ಆದರೆ ನನಗೆ ಬೇಕಿತ್ತು ಅದು, ಯಾಕಂದರೆ ಸಾಲ ಭರ್ತಿ ಮಾಡ್ಕೊಂಬಿಟ್ಟಿದ್ದೆ.
ಸಾಲ ಮಾಡ್ಬಿಟ್ಟಿದ್ರು.
ಹ್ಞೂ, ಇದನ್ನು ಮುಗಿಸಿದ್ರೆ ನಂದೆಲ್ಲ ಬಗೆಹರಿದೋಗ್ಬಿಡುತ್ತೆ. ಏನು ಮಾಡೋಣ ಅನ್ಕೊಂಡು ಯೋಚನೆ ಮಾಡ್ಕೊಂಡು ಆಗಿದ್ದಾಗಲಿ ದೇವ್ರ ಮೇಲೆ ಬರ ಹಾಕಿ ಮಾಡೋಣ ಅನ್ಕೊಂಡು ಆಮೇಲೆ ಡಿಸೈನ್ ರೆಡಿ ಮಾಡಿದೆ. ಅವರೊಂದು 10,000 ಕೈ ಕೊಟ್ಟರು. ನಮ್ಗೆ 10,000 ಅಂದರೆ ಅವಾಗ ಭಾಳ ದೊಡ್ಡ ದೊಡ್ಡ ಅಮೌಂಟ್ಗಳೇ ಅವು. ಕುತ್ಕೊಂಡು ಒಂದು ಡ್ರಾಯಿಂಗ್ ಮಾಡಿದೆ. ಆಮೇಲೆ ತಗೊಂಡೋಗಿ ಅದು ಗವರ್ನರಿಗೆ ಕೊಟ್ಟರಲ್ಲಿ BBMP ಅವರು ಸೂಪರ್ ಐತೆ ಕೆರೆ ಅಂದ್ಬಿಟ್ರು ಸರ್. ನನಗೆ ಅದು ಸರಿ, ಅವರೇನೋ ಒಪ್ಪಿಗೆ ಕೊಟ್ಬಿಟ್ರು ಮಾಡೋ ಅಂತಂದರು. ಜನ ಬೇಕಲ್ಲ ಅದಕ್ಕೆ, ನಾನೊಬ್ಬನ ಕೈಲಿ ಮಾಡೋಕೆ ಆ ದೊಡ್ಡ ಅಷ್ಟು ಮೇಲೆಲ್ಲ ಫ್ರೇಮರ್ ಹೊಡಿಬೇಕು ಫಸ್ಟು.
ಯಾಕಂದ್ರೆ 3/4 ಕಿಲೋಮೀಟರ್ 20 ಅಡಿ ಹತ್ರ.
ಆಮೇಲೆ ಹೆಂಗೋ ಒಂದು 3-4 ಜನ ಸಿಕ್ಕರು ಅಲ್ಲಿ ಬೆಂಗಳೂರಲ್ಲಿ, ಎಲ್ಲ ಫ್ರೇಮರ್ ಹೊಡ್ಕೊಟ್ರು ಆರ್ಟ್ ಮಾಡೋಕ್ಕೆ. ಮತ್ತು ಇಲ್ಲೊಂದು 4-5 ಜನ ಕರ್ಕೊಂಡೋದೆ, ಅಂದರೆ ಸುಮಾರು ಲೋಕಲ್ ಆರ್ಟಿಸ್ಟ್ಗಳನ್ನ. 2 ದಿನ 3 ದಿನ ನನ್ನ ಜೊತೆಗೆ ಒಂದು 10 ದಿವಸ ಇದ್ರಷ್ಟೇ. ಯಾಕಂದರೆ ಬೆಳಗ್ಗೆ ಹೋದರೆ ವಾಪಸ್ ಬರ್ತೀನಿ ಅಂತ ಗ್ಯಾರಂಟಿ ಇರಲ್ಲ. ಸಾರಿವೆ ಕಟ್ಕೊಂಡಿರ್ತೀವಿ ಸರ್ ಮೇಲೆ. ಈ ಬೈಕುಗಳು ಬರ್ತಾವಲ್ಲ, ಬರ್ರ ನಂಗೆ ಆ ಸಾರಿ ಮುಂದೆ ಹೊರಟೋಗ್ಬಿಡೋರು.
ಹಾಂ, ಹೈಟ್ಗೆ.
ನಮಗೆ ಒಂಥರ ಜೀವ ಭಯ, ಕೆಳಗೆ ನೋಡಬೇಕು ಇಲ್ಲಿ ಮೇಲೆ ಮಾಡ್ಬೇಕು. ಯಾವ್ದೋ ನಮ್ಮ ಬೈಕ್ ಬರ್ತತೆ ಅಂದರೆ ಹೆದರಿಕೆ.
ಹಂಗಾಗಿ ಎಲ್ಲ ಬಿಟ್ಟೋದ್ರು, ನಾವು ಬರಲ್ಲ ನಾವು ಬರಲ್ಲ ಅಂತ. ಬ್ರಿಡ್ಜ್ ಕೆಳಗೆ ಒಬ್ಬನೇ ಹತ್ಕೊಂತ ಕುತ್ಕೊಂಡಿದ್ದೆ ಸರ್. ಯಾಕಂದರೆ ಆಲ್ರೆಡಿ ಅರ್ಧ ಕಾಲ್ವಾಗ ಕೆಲಸ ಮಾಡಿಬಿಟ್ಟಿದ್ದೀನಿ, ಬಿಟ್ಟು ಹೋದರೆ ಅವಮಾರಿ ಅದು ಏನು ಮಾಡ್ಬೇಕಂತ ಹತ್ಕಂತ ಕುತ್ಕೊಂಡಿದ್ದೆ ಸರ್. ಆಮೇಲೆ ಫ್ರೇಮ್ ಹೊಡೆದಿದ್ರಲ್ಲ, ಅವರೊಂದಿಬ್ಬರು ಬಂದರು, ಸರ್ ನಿಮ್ಗೆ ಏನಣ್ಣ ಕೆಲಸ ಐತೆ ಅಣ್ಣ, ನಾವು ಬರ್ತೀವಿ, ನಮ್ಮ ಹತ್ರ ಏನೂ ಕೆಲಸ ಇಲ್ಲ ಅಂದರು. ನನಗೆ ಬೇಕಾಗಿತ್ತು, ನಾನು ಹೇಳಿಬಿಟ್ರೆ ನನಗೂ ಯಾರೋ ಕೈ ಕೊಟ್ಟಾಗಿದ್ರಿಂದ ಅವ್ರು ಡಿಮ್ಯಾಂಡ್ ಮಾಡಿಬಿಡ್ತಾರೆ. ಇಲ್ಲಪ್ಪ ನನ್ನ ಹತ್ರನೇ ಬರ್ತೀವಿ ಜನ ಅದಾರೆ ಹಂಗೆ ಹಿಂಗೆ ಅಂತ ಹೇಳಿದೆ. ಅವ್ರು ಗೋಗಾರ್ದ್ರು, ನಾವು ಬರ್ತೀವಣ್ಣ, ಆಯ್ತಪ್ಪ ನಾಳೆಯಿಂದ ಬರ್ರಿ, ನನ್ನ ಹತ್ರ ಒಂದು 3 ಜನ ಇದಾರೆ, ಅವ್ರು ಒಂದು 15 ದಿವಸ ಇಲ್ಲಿಗೆ ಬರೋದಿಲ್ಲ, 15 ದಿನದ ತನಕ ನೀವು ನನ್ನ ಜೊತೆಗಿರ್ರಿ ಅಂದೆ. 15 ದಿನ ಒಳಗೆ ಆ ಬ್ರಿಡ್ಜೆ ಮುಗಿಸಿದ್ದೆ ಸರ್ ನಾನು, ಅವ್ನು ಹೆಲ್ಪ್ ತಗೊಂಡು.
ಅವ್ರ ಹೆಲ್ಪ್ ತಗೊಂಡು. ಸೊ ಅವ್ರ ಆರ್ಟಿಸ್ಟ್ ಅಲ್ಲ, ಜಸ್ಟ್ ಪೇಂಟ್ ಹೊಡೆಯೋರು.
ಆರ್ಟಿಸ್ಟ್ ಅಲ್ಲ, ನಾನು ಹೇಳ್ತಿದ್ದೆ ಸುಮ್ಮನೆ ಹಿಂಗೆ ಹಿಂಗೆ ರಫ್ ಹೊಡ್ಕೊಂಡು ಹೋಗ್ರಿ ಅಂತ, ಹಂಗೆ ಹೊಡ್ಕೊಂಡು ಹೋಗೋರು. ನಾನು ಇಮಿಡಿಯೇಟ್ಲಿ ಮಾಡಿದೆ, ಅದು ಸೂಪರಾಗಿತ್ತು. ಎಲ್ಲರೂ ಮಸ್ತು ಜನ ಫೋನ್ ಮಾಡೋರು ನನಗೆ ಅವಾಗ. ಅಲ್ಲಿ ಬರೆದು ಹೆಸರಾಕಿದ್ದು, ಹಾಂ ಎಲ್ಲರೂ ಫೋನ್ ಮಾಡೋರು ಸರ್.
ಮಲ್ಲೇಶ್ವರಂ ಫ್ಲೈಓವರಲ್ಲಿ ಯಾರು ಹೋಗ್ತಾರಲ್ಲ.
ಅಷ್ಟು ಸೂಪರಾಗಿತ್ತು ಅದು ಮಲ್ಲೇಶ್ವರಂ ಬ್ರಿಡ್ಜು. ಆವಾಗ ನಮಗೆ ವಿಡಿಯೋ ಹುಚ್ಚಿರಲಿಲ್ಲ.
ಯಾವ್ದು ಹೇಳಿ, KC general ಆಸ್ಪತ್ರೆ, ಆ KC general station, police station under pass, ಆ ಕುವೆಂಪು ಸ್ಟ್ಯಾಚು
ಹಾಂ ಹೌದು ಹೌದು sir. station board station ಕೆಳಗೆ ಅಂಡರ್ ಪಾಸ್, ಹಾಂ ಅಂಡರ್ ಪಾಸ್, ಹಾಂ ಹೌದು ಹೌದು, ಹ್ಞೂ ಭಾಳ ದೊಡ್ಡದು ಸರ್ ಅದು.
ನೀವು ಮಾಡಿರೋದಾ?
ನಾನೇ ಮಾಡಿದ್ದೆ ಸರ್ ಅದು.
ಈಗಲೂ ಇದೆಯದು?
ಈಗಲಿಲ್ಲ, ಈಗೆಲ್ಲ ಬೇರೆ ಪೇಂಟ್ ಮಾಡ್ಯಾರ. ಅದು ಸುಮಾರು ಒಂದು 12 ವರ್ಷ ಇತ್ತು ಅದು ಆ ಪೇಂಟು. ಎಲ್ಲ ಹೋದ್ರು ನಂದೊಂದು ಉಳ್ಕೊಂಡಿತ್ತು. ಈಗ ನಾನು ರೀಸೆಂಟಾಗಿ ಏನೋ ಬೇರೆ ಪೇಂಟ್ ಮಾಡ್ಯಾರ.
ಓಕೆ,
ನನ್ನ ಮನೆ ನೋಡಿದಾಗ ಒಂಥರ ಬೇಜಾರಾಗಿ ಹೋದೆ. ಭಾಳಷ್ಟು ಶೂಟಿಂಗ್ ಮಾಡ್ಯಾರ ಬ್ರಿಡ್ಜ್ ಒಳಗೆ
ಹಾಂ ಹಾಂ, ಓಕೆ. ಎಷ್ಟು ಚಾರ್ಜ್ ಮಾಡಿದ್ರಿ?
ಸರ್. ಅವಾಗ ಒಂದು 6 ಲಕ್ಷ ಬಿಲ್ಲಾಗಿತ್ತು ಸರ್, ಅಲ್ಲ 7 ಲಕ್ಷ ಬಿಲ್ಲಾಗಿತ್ತು.
ಹ್ಞೂ,
ನನ್ನ ಕೈಯಾಗ ಒಂದು 4 ಲಕ್ಷ ಕೊಟ್ಟರು, 3 ಲಕ್ಷ ಇದು ಮಾಡಿದರು, ಕೊಡಲಿಲ್ಲ.
ಆ ಥರ
ಹಾಂ, ನಮ್ಗೆ 4 ಲಕ್ಷ ಸಿಕ್ಕಿದ್ದೆ ಬಂಗಾರ ಅನ್ಕೊಂಡು ಬಂದ್ವಿ. ಏನು ಮಾಡೋಕ್ಕ ಸರ್, ಹೊಡೆದಾಡೋಕ್ಕಾಗಲ್ಲ, ರಿಸ್ಕು.
ರಿಸ್ಕು, ಶ್ರಮ, ಹಗಲು ರಾತ್ರಿ ಕೆಲಸ,
ಅಯ್ಯೋ ಅದು ಬಿಸಿಲು ಸರ್, ಇದೇ ಮಾರ್ಚ್ ಇತ್ತು ಏಪ್ರಿಲ್ನಾಗ ಮಾಡಿದ್ದು, ಕೆಂಡದಂಥ ಬಿಸಿಲು, ಆ ಬಿಸಿಲಾಗ ಮಾಡಿದ್ದು.
ಸುಡೋದು.
ಏ ಭಯಂಕರ ಬಿಸಿಲು, ಬಂಬು ಇಟ್ಕೊಳಕ್ಕೆ ಬರ್ತಿದ್ದಿಲ್ಲ, ಚೆನ್ನ ಕಾದಿರೋವು. ಆಗಾಗಲ ಕೋಲ್ಡ್ ವಾಟರ್ ತರಿಸ್ಬೇಕು, ತಲೆ ಮ್ಯಾಕೆ ಹಾಕೋಬೇಕು ನೀರು, ವರ್ಕ್ ಮಾಡ್ಬೇಕು ಒಬ್ಬನೇ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.